ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. Welcome back to Arjusharu YouTube channel. ನಮ್ಮ ಮೇಡಮ್ ಅವ್ರು ಇವತ್ತು ಏನು ಮಾಡಿ ಎಲ್ಲಿದೆ ದೋಸೆನ ಗೊತ್ತಲ್ಲ, ಇಲ್ಲಿ ದೋಸೆನ ಹಾಕತ್ತ ನೋಡ್ರಿ. ಫಸ್ಟ್ ಕ್ಲಾಸ ದೋಸೆ ನಮ್ಮಲ್ಲಿ ಇವತ್ತು ಸಂಡೇ. ನೀವೇನು ಮಾಡ್ರಿ ನಾಷ್ಟಕ್ಕಂತ ಹೇಳ್ರಿ. ಲೈಟ್ ಬ್ಲಿಂಕಿಂಗ್ ಆಗತೈತಿ. ಹಾಂ, ಏನಾರು ಹೇಳ್ರಿ, ಹಾಯ್ ಹೇಳ್ರಿ ಒಂದು.
ಹಾಯ್ ಎಲ್ಲರಿಗೂ, happy Sunday.
Happy Sunday. ನಮ್ಮವಾರ ನೋಡ್ರಿ ಹಿಂಗೆ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಅಮ್ಮ ನಮ್ಮವಾರಿಗೆ ಪೂಜೆ ಮಾಡಕ್ಕೆ ಡಿಸ್ಟರ್ಬ್ ಮಾಡೋದೈತಿ. ಎಲ್ಲರೂ ದೇವ್ರ ದರ್ಶನ ತಗೊಳ್ರಿ. ಹಾಂ, ತಗೊಳ್ಳಿ ಅಂತೇಳಿ.
ಬರ್ರಿ ಎಲ್ಲರೂ ನಾಷ್ಟ ಮಾಡಮು, ನಾಷ್ಟ ಮಾಡಿ ಬರ್ರಿ.
ಕ್ಯಾಮ್ರಾ ನನ್ನ ಕಡೆ ಐತ್ರಿ, ಮಾತಾಡ್ರಿ ಈಗ.
ಕಾಣಕತ್ತೈತ್ರಿ, ಬರ್ರಿ ಎಲ್ಲರೂ ದಾಟೈತೀನಿ ಬರ್ರಿ. ಎಲ್ಲ ನನ್ನ ಕಡ್ಜಿ
ಏನು ಕಡ್ಚಿಗೆ ಕಟ್ಟಿಗೆ ಕಡ್ಚಿಗೆ ಯೂಸ್ ಮಾಡ್ತೀರಿ ನೀವು?
ಇದು ಹಾಕ್ಸ್ಲ ಬೇಡ ಭಟ್ರು?
ಏನು ಏ ಅದ್ರ ಮೇಲೆ ಮಣ್ಣು ಕೂತೈತೆ ತೊಗೊಂಬರ. ನೀ ಮಣ್ಣು ಕೂತಿದ್ದು ಹಚ್ಚಕ್ಕೆ ಹೋಗ್ಬೇಡ. ಬೇಡ ಬೇಡ, ಭಟ್ರು ಬೇಡ, ಭಟ್ರು ತಿನ್ಬಾರ್ದು, ಒಳ್ಳೇದಲ್ಲ ಆರೋಗ್ಯಕ್ಕೆ.
ಅದಕ್ಕೆ ಹಾಕ್ ಮತ್ತೆ ಯಾಕೆ ದೋಸೆ ಒಂದಿಟ್ಟು.
ಹಾಕ್ತೀನಪ್ಪ ಮನೆ.
ಏ ಅಮ್ಮ ತಿನ್ನಕ್ ಸ್ವಲ್ಪ ಆಟೀಟ್ ಹಾಕಿದ್ರ ಸ್ವಲ್ಪ ಜಾಸ್ತಿ ಮುರಿದು ಹಾಕ್ಬಿಡ್ರಿ.
ಏ ಬಾಮ ಹಾಕ್ತೀನಪ್ಪ ಮನೆ, ನೀನು ಹೇಳಿ
ಇನ್ನೊಂದು ಹಾಕ್ತೀನಿ, ಅದಕ್ಕೊಂದು ನಿಮ್ಗೊಂದು.
ಅಲ್ಲೇ ತಿನ್ನು.
ಹೆಂಗಾಗ್ಯಾವ ದೋಸೆ?
ಮಸ್ತ್, ಸೂಪರ್.
ಮೆತ್ತಗಾಗ್ಯಾವ? ಮಂದಿ ಮನ್ಯಾಗ ಏನೇನು ಹೇಳಕತ್ತಿದ್ರಲ್ಲ, ನಮ್ಮ ಸೈತಕ್ಕ ಹಂಗೆ ಕೊಡ್ತಾಳ, ನಮ್ಮ ಶೋಭಕ್ಕ ಹಿಂಗೆ ಕೊಡ್ತಾಳ.
ಅವರೆಲ್ಲ ದೋಸೆ ಕೈಯಾಗ ಹಿಂಗೆ ಹಿಡಿದ್ರೆ ಹಿಂಗೆ ಮರ್ಚಿ ಬೀಳ್ತಾವ, ನೀನು ಸ್ಟೇಟ್ ನಿಂತು ಬಿಡ್ತಾವ ಹಿಂಗೆ.
ಹ್ಞೂ ಹೌದು ಹೌದು ಹೌದು. ಹೆಂಗಿದ್ರು ನಮ್ಮ ಮನ್ಯಾನು ಯಾರಿಗೆ ಅಲ್ಲಿ ನಮ್ಮ ಮನ್ಯಾಗಿನ ನಮ್ಮ ಮನ್ಯಾಗ ಮಾಡಿದ್ದು ನಮಗೆ ಟೇಸ್ಟ್ ಹತ್ತಂಗಿಲ್ಲ, ಮಂದಿ ಮನ್ಯಾನು ಹತ್ತು ಟೇಸ್ಟ್.
ಎಗ್ ದೋಸೆ. ಹೌದವ್ವ, ಹೌದೌದು ಹೌದು ಬಿಡು, ಈ ಮಾತು ಖರೆ.
ಹ್ಞೂ ಹೌದು.
ಯಾಕಂದ್ರೆ
ಯಾಕ
ಅವರು ಅವ್ರ ಟೇಸ್ಟ್ ತಕ್ಕ ಮಾಡಿರ್ತಾರ, ಅದು ನಮಗೆ ಟೇಸ್ಟ್ ಅನ್ಸ್ಬಿಡ್ತೈತಿ.
ಅದು ಹಂಗಿರಂಗಿಲ್ಲ.
ನೀವು ಹೌದು
ಅದು ನಾವು ಯಾವಾಗಲೂ ನಮ್ಮದೇ ಕೈಯಾಗಿಂದ ತಿಂದು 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 ಟೇಸ್ಟ್ ಬಾಯಿ ಇದಾಗಿರ್ತೈತಿ. ಇನ್ನೊಬ್ರ ಕೈಯಾಗಿನ ಅಂದ್ರೆ ಟೇಸ್ಟ್ ಬೇರೆ ಆಗ್ತೈತಿ ಅದು.
ಹಂಗಿಲ್ಲ ಅದು. ನಾ ಹಾಕ್ತೀನಿ
ಹೇಳಿ
ಇವತ್ತು ದೋಪು, ನೀವು ಇವತ್ತು ತೋಪು. ನಮ್ಮ ಅಕ್ಕ ಹಿಂಗೆ ಅಂತಾಳೆ,
ಇವತ್ತು ದೋಪು, ನೀವು ಇವತ್ತು ಸೋಪು ಅನ್.
ನಮ್ಮ ಅಕ್ಕ ಅಂತಾಳೆ. ಈಗ ಮಂದಿ ಮನ್ಯಾಗ ಹೆಂಗೆ, ಅವರು ಅವ್ರ ಟೇಸ್ಟ್ ತಕ್ಕ ಮಾಡಿರ್ತಾರ, ನಮಗೆ ಟೇಸ್ಟ್ ಅನ್ಸ್ಬಿಡ್ತೈತದ.
ಹ್ಞೂ
ನೀವು ಏನು ಮಾಡಿಬಿಡ್ತೀರಿ, ನಮ್ಮ ಟೇಸ್ಟ್ ತಕ್ಕ ಮಾಡಿಬಿಡ್ತೀರಿ, ನಮಗೆ ಟೇಸ್ಟ್ ಅನ್ಸಂಗಿಲ್ಲ ಅದು.
ಹೌದು, ತಪ್ಪು ನೋಡೋದು, ಮಂದಿ taste ತಕ ಮಾಡ್ಬೇಕು.
That is main fault. Yes.
ನಾನು ದೋಸೆ ಹಾಕ್ತೀನಿ ಅವ್ರಿಗೆ, ಟೈಮ್ ಆಗೈತಿ.
ಪಾಪ ಅವ್ರನ್ನ ದೋಸೆ ಏನೇ ಅವರಿಗೆ ಇದು ಐತೆ ಹೇಳ ಪಾಪ.
ನಮ್ಮ ಅತ್ತೆಯರಿಗೆ ಹಲ್ಲು ಹೊಡ್ಯಾತೈತ್ರಿ, ರಾತ್ರಿ ಬೆಳ್ತಾನ ನಿದ್ದಿಲ್ಲ. ಅವ್ರನ್ನ ಇವಾಗ ಇವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೊಂಟಿದಾರ.
ಫಸ್ಟ್ ರಾತ್ರಿ ಹಲ್ಲು ಹೊಡ್ಯಾತದ ಅಂದ್ಕೂಡಲೇ ನಾನು ನಾರ್ಮಲ್ ಇರಬೇಕು, ಹೋಗಿ ಗುಳಿಗೆ ತೊಗೊಂಬತ್ತಂದ್ರೆ ಗುಳಿಗೆ ತಂದು ಕೊಟ್ಟಿದ್ಲು ಅವ್ವ. ಅವಾಗ ಆಕಿ ಕಡಿಮೆ ಆಗಿತ್ತಲ್ಲವ,
ಕಡಿಮೆ ರಾತ್ರಿ ಕಡಿಮೆ ಆಗಿತ್ತು.
ಆ ಗುಳಿಗೆ ತಗೊಂಡಾಗ ಕಡಿಮೆ ಆಗೈತಿ.
ರಾತ್ರಿ ಕಡಿಮೆ ಆಗಿತ್ತು. ಮುಂಜಾನೆ ಪಾಪ ಅವರ ಮುಖ ನೋಡೋಕ್ಕಾಗಲಿಲ್ಲ ನನಗೆ, ಅದಕ್ಕೆ ಬೇಡ ಬೇಡ ಅಂತೇಳಿ ದವಾಖಾನೆ ಕರ್ಕೊಂಡು ಹೊಂಟೀನಿ. ಈಗ ಕ್ಯಾಮ್ರಾ ವಾಪರ್ ಹಿಡಿದೀನಿ ನೀನು.
ನಾ ಇದನ್ನ ಮಾಡಲ್ಲ, ಲೈಟ್ ಹಚ್ಚ ಖಾಲಿ ಮಾಡ್ತದ ಅಮ್ಮು.
ಅಯ್ಯಪ್ಪ ಅಮ್ಮ, ಸಕಾಸ್ ಸಕಾಸ್ ತಿನ್ ನೀನು ಯಪ್ಪ.
ಅದಕ್ಕೆ ಹಾಕ್ರಿ, ಇನ್ನೊಂದು ಹಾಕ್ತೀನಿ, ಇನ್ನೊಂದು ಹಾಕ್ತೀನಿ ಅಂತ ಹಾಕ್.
ಸಾವ್ಕಾಸ್ ತಿನ್ನಂದ್ರ ಅದು ತಿನ್ಬಾರ್ದೇನು ಪಾಪ ಹೊಟ್ಟೆ ಹಸತದ.
ಎಗ್ ದೋಸೆ ಆಯ್ತದ ಮಾಡೋದು ಆಟದ ನಾಟಕ.
ನಾ
ನೀವೇನು ಮಾಡ್ರಿ ನಾಷ್ಟಕ್ಕೆ ಇವತ್ತು ಕಮೆಂಟ್ ಮಾಡ್ರಿ.
ಸಂಡೇ ಸ್ಪೆಷಲ್ ಯಾರ್ಯಾರು ಏನೇನು ಮಾಡ್ರಿ ಅಂತ ಹೇಳಿ ಹೇಳ್ರಿ. ಇವತ್ತಿನ ಲಾಗ ಹಿಂಗೆ ಒಟ್ಟು ಇವರು ದವಾಖಾನಿಗೆ ಹೋಗುದು ಬರುದು ಡೈಲಿ ಲಾಗ್ ಟೈಪ್ ಇರ್ತೈತೆ ನೋಡ್ರಿ ಇವತ್ತಿನ ಲಾಗ.
ಅಲ್ಲಿ ಮಾಡೋಕ್ಕಾಗಲ್ರಿ ವಿಡಿಯೋ, ಯಾಕಂದ್ರೆ ಅದು ಮಿಲ್ಟ್ರಿ ದವಾಖಾನೆಗಳು ಒಳಗೆ ಅಲೌಡ್ ಇಲ್ಲ, ಸುಳ್ಳು ಅದೇನೋ ಅಂತಾರಲ್ಲ, ಎಲ್ಲ ಪ್ರಾಬ್ಲಮ್ ನಮ್ಮ ಮೈ ಮೇಲೆ ಹಾಕೊಳಕ್ಕೆ ಹೋಗೋದಿಲ್ಲ.
ಅಲ್ಲಿ ಮಾಡೋಕ್ಕಾಗಲ್ಲ, ಬಂದು ಮನ್ಯಾಗ. ಅಲ್ಲ, ಒಟ್ಟು ಇವತ್ತು ಡೈಲಿ ಲಾಗ್ ಟೈಪ್ ಇಲ್ಲೇ ಮನ್ಯಾಗ ಏನು ಮಾಡ್ತೀವಿ ಅದ 3 ಗಂಟೆ ಮಟ್ಟ ಏನೇನು ಆಕೈತೆ ಅದನ್ನ.
ಹ್ಞೂ ಹ್ಞೂ ಹಿಂಗೆ ಆಗ್ಬೇಕು ನೋಡಿ ದೋಸೆ.
ಬಿದ್ವಾ ಮಾಡಿಚಿ ಮಾಡಿ.
ಹಾಂ ಹಾಂ, ನಮ್ಮ ಅವನು ಭಾರಿ ಮಾಡ್ತಾಳ್ರಿ ದೋಸೆ.
ಹ್ಞೂ
ಹ್ಞೂ ಆಯ್ತು ಆಯ್ತು.
ನಾವು ಈಗ ದೋಸೆ ಹಾಕೊಂಬರ್ತೀನಿ, ಅಲ್ಲಿವರೆಗೂ ನೀವು ಹಿಂಗೆ ನಾಷ್ಟ ಮಾಡ್ತೀರ್ರಿ.
ನಮ್ಮ ಅವ್ರು ಫುಲ್ ಸೈಲೆಂಟ್ ಕೂತ್ಬಿಟ್ಟಾರ ನೋಡ್ರಿ. ಹೆಂಗೈತಿ ಬಿ ಹಲ್ಲು ನೋವು ಈಗ?
ಈಗ ಗುಳಿಗೆ ತೊಗೊಂಡಿನಿ.
ಹಾಂ,
ಈಗ ಗುಳಿಗೆ ತೊಗೊಂಡೀನಿ.
<laughs> ಗುಳಿಗೆ ನೋಡ್ರಿ ಇಲ್ಲಿ ಅವ್ರಿಗೆ ಗುಳಿಗೆ ಇಲ್ಲಾವ, ಇಷ್ಟು ಗುಳಿಗೆ ಇದಾವ. ಹಲ್ಲಿನ ಹೊಡ್ತಕ್ಕೆ ಆಕಿ ಭಾಳ ಅಂದ್ರೆ ಭಾಳ ನೋವು ಅನ್ನತ್ತೀರ. ಈಗ ಸ್ವಲ್ಪ ಒಂದು ಸ್ವಲ್ಪ ಏನಪ್ಪ ಪರವಾಗಿಲ್ಲ ಅನ್ಸಾಯ್ತೇನವ? ಹಾಂ, ನೋವು ಏನಾರ ಸ್ವಲ್ಪ ಕಡಿಮೆ ಐತಿಲ್ಲ? ಹಾಂ, ಮತ್ತು ನಾಷ್ಟ ಮಾಡಿದಿಲ್ಲ ಆಗಳೇನ?
ಮಾಡಿನಪ್ಪ.
ಹಾಂ, ಮಾಡಿದಿಲ್ಲ,
ಮಾಡಿನ. ನಾಷ್ಟ ಮಾಡೇ ಬಂದೀನಿ.
ನಾಷ್ಟ ಮಾಡೇ ಬಂದಿಯ? ಏ ಹುಲಿ, ಏ ಏನೋ ನಡಿಸಿಲ್ಲ. ಓ ನಮ್ಮ ಮನೆ ಮುಂದೆ ಹರಕ್ ಮುರ್ಕ್ ಅರಿವಿ ಹಾಕ್ತಿದ್ರು, ಈಗ ನೋಡ್ರಿ ಬಿಲ್ಡಿಂಗ್ ರೆಡಿ ಎಲ್ಲ ಅದೈತಿ. ಹಾಂ, ಬಾಕಿ ನಮ್ಮ ಕ್ಯಾಮ್ರಾ ಯಾಕೋ ಬರ್ಬರ್ತಾ ಸ್ವಲ್ಪ ಡಲ್ ಆಗತೈತೆ ಅನ್ಸೈತಿ, ಕ್ಲಿಯರಿಟಿ ಕಡಿಮೆ ಬರುವಲ್ತತ್ತ ನನಗೆ ಅನ್ಸೈತಿ. ನಿಮಗೆ ನೋಡೋರು ನೀವು ಜಾಸ್ತಿ ಕ್ಲಾರಿಟಿ ಐತೋ ಇಲ್ಲೋ ಅಂತ ಸ್ವಲ್ಪ ನಮಗೆ ಹೇಳ್ರಿ. ನಾವು ಏನಾರ ಮತ್ತೆ ಇದಕ್ಕೆ ಬೇರೆ ಹಾದಿ ನೋಡ್ತೀವಂತೆ. ಹ್ಞೂ, ಬೇರೆ ಹಾದಿ ನೋಡ್ತೀವಿ ಅಂದ ಕೂಡಲೇ ಕಣ್ಣು ಇಲ್ಲೇ ತಿರುಗ್ತಾವ, ಹಿಂಗೆ ಹಿಂಗೆ ಮ್ಯಾಗ ಬಿಡ್ತಾವ ಕಣ್ಣು ಹಿಂಗೆ. ಹೊಸ ಗಿಸ ಏನು ತೊಳಕ್ಕೆ ಹೋದಿಲ್ಲ, ಇದನ್ನ ಏನಾರ ರಿಪೇರಿ ಮಾಡ್ಸಿದ್ರೆ ಮಾಡ್ಸಕ್ಕೆ ಬರ್ತೈತಿ. ಏನು ಮಾಡಿದ್ರಿ 13 Pro Max 1 ರೂಪಾಯಿ 2 ರೂಪಾಯಿ ಅಲ್ಲ, 1,30,000 ರೂಪಾಯಿ ಐತಿ. ಹಾಂ
ನಿಮ್ದು ಕ್ಯಾಮ್ರಾ ಇದು ಇಲ್ಲ, ನಮ್ಮ ಮೊಬೈಲ್ ಕ್ಯಾಮ್ರಾ ಚಲೋ ಐತಿ, ಬಿಚ್ಚ ಹಾಕ್ಬಿಡು.
ಹಾಂ, ನೋಡ ತಂದ ಐತಿ MI Note 9 Pro Max ಅನ್ನ, MI Note 9 Pro Max ಆಕಿಂದ phone ಐತಿ, ನಂದು ಐತಿ iPhone 13 Pro Max. ಇದ್ರ ಕ್ಯಾಮ್ರಾ ತೆಗ್ದು ಅದಕ್ಕೆ ಹಾಕ್ಬೇಕತ್ರಿ. ಹ್ಞೂ, ನಾ
ಏ ಯಾವ್ದಿದ್ರೆ ಕ್ಯಾಮ್ರಾ ಕ್ಲಿಯರ್ ಐತ್ಲ ಸಾಕು.
ಏಯ್ ಆಗೋದು ಮಾತಾಡು, ಆಗೋದು ಮಾತಾಡು ಸ್ವಲ್ಪ.
ಖಾಲಿ ಅದಿ ಸಂಡೇ ಸುಮ್ ಬಿತ್ಕೊತ್.
ಮೊಬೈಲ್ ರಿಪೇರಿ ಮಾಡುವಷ್ಟು ಟೆಕ್ನಿಕ್ ನಮ್ಮ ಹತ್ರ ಇಲ್ಲ. ಅದು ಯಾವ ಕೆಲಸ ಯಾರು ಮಾಡ್ಬೇಕು ಅವರ ಮಾಡ್ರೆ ಚಲೋ ಇರ್ತೈತಿ. ಬಾಕಿ ಲಾಗ್ ಮಾಡೋಕೆ ಯಾವ ಕ್ಯಾಮ್ರಾ ಬೆಸ್ಟ್ ಅಂತೇಳಿ ಕಮೆಂಟ್ ಮಾಡಿರಿ ನೋಡೋಣ. ನೀವು ಕಮೆಂಟ್ ಮಾಡಿರಿ, ನಮ್ಮ ಬಜೆಟ್ ಏನಾರ ಇತ್ತಂದ್ರೆ ಅದ್ರಾಗ ತೊಳೆದಾರ ತೊಳಕ್ಕೆ ಬರ್ತೈತಿ. ಓನ್ಲಿ ಲಾಗ್ ಅಷ್ಟೆ, ಬಾಕಿ ಅದಕ್ಕೂ ಇಲ್ಲ. ಬಟ್ ಫೋನ್ ಮಾತ್ರ ಇದನ್ನು ಯಾವುದೇ ಕಾರಣಕ್ಕೂ ಬಿಡಂಗಿಲ್ಲ ರೀ. ನಾನು ಇದೇ ಫೋನ್ಯಾಗ ಜೀವನ ಮುಗಿಸ್ತೀನಿ ನಾನು.
ಯಾಕ? ಓ ಭ್ರಮೆ. ಯಾಕಪ್ಪ ಅಂತಂದ್ರೆ ಭಾಳ ಅಂದ್ರೆ ಭಾಳ ರೊಕ್ಕ ಐತ್ರಿ ಅದಕ್ಕೆ. 1,30,000 ರೂಪಾಯಿ ಐತಿ. ನೆನ್ಸ್ಕೊಂಡ್ರೆ ಜೂ ಮರ ಮರ ಅಂತ ಐತಿ. ಅದಕ್ಕೆ ಈ ಫೋನ ಭಾಳ ಎಂಥ ಪ್ರಾಬ್ಲಮ್ ಅಂದ್ರೂ ಫೋನ್ ಬಿಡೋದಿಲ್ಲ ರೀ ನಾನು. ಹೆಂಗ್ರಿ? ಹಾಂ, ಒಗ್ಯಾಣ ಹಾಕೊಂಬರ್ರಿ ನೀವು ಇವತ್ತ ಬರ್ರಿ. ಹಾಂ, ಆಯ್ತು ಆಯ್ತು ರೀ, ಬರ್ರಿ ಆಕಿ ಬಂದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇವೆ ಅಂತ.
ನೋಡ್ರಿ, ಇವಾಗ ಬಟ್ಟೆ ಎಲ್ಲ ತೊಳೆದು ಅಡ್ಗೆ ಏನು ಮಾಡ್ಬೇಕಂತ ಹೇಳಿ ಕೇಳ್ಬೇಕಿನ್ನ. ಇವಾಗ ಆಯಿತು ನಾಷ್ಟ ಗೀಷ್ಟ, ಬಟ್ಟೆ ತೊಳೆದು ಬಾಂಡೆ ತಿಕ್ಕೋದು ಎಲ್ಲ. ಸಾಹೇಬ್ರು ಏನು ಮಾಡಕತ್ತಾರಂದ್ರೆ ಬಡ ಬಡ ಮೊಬೈಲ್ ಎಲ್ಲ ಒಯ್ದು ಒಂದು ಕಡೆ ಇಟ್ಬಿಟ್ರಿ ಅವ್ರ. ಯಾ ಕ್ಯಾಮ್ರಕ್ಕೆ ಏನು ಉಳ್ ಹೋಗೋದು ಒಂದೈತಿ ಗೊತ್ತಿಲ್ಲ, ಒಟ್ಟು ಸರಿಯಾಗಿ ಬರೋಲ್ರಿ. ಒಮ್ಮೆ ಬೆಳ್ಳಗೆ ಬರುತ್ತೆ, ಒಮ್ಮೆ ಕತ್ಲು ಬರುತ್ತೆ, ಒಮ್ಮೆ ಹಿಂಗೆ ಯಾರೋ ಹೋದಂಗೆ ನಡ್ಕೊಂಡು ಹೋದಂಗೆ ಮಾಡತೈತಿ. ಏನಾಗೈತೆ ಅಂಥೇಳಿ ಗೊತ್ತಿಲ್ಲ. ಆನ್ಲೈನ್ದಾಗ ಕ್ಯಾಮ್ರಾ ಚೆಕ್ ಮಾಡಿದ್ರಿ, ಚೆಕ್ ಮಾಡಿದ್ರು ಅದು ಇದು ಹಂಗೈತೆ ಹಿಂಗೈತೆ ಹಿಂಗೈತೆ ಅಂಥೇಳಿ ಅಂದು ಈಗೇನೋ ನೋಡ್ಕೊಂತ ಮಕ್ಕೊಂದಾರ. ನಮ್ಮ ಅತ್ತೆಯವರು ಹಲ್ಲು ನೋಸತೈತೆ ಅಂಥೇಳಿ ಅವರು ಮಲ್ಕೊಂಡಾರಿ. ಈಗ ಅಡ್ಗೆ ಏನು ಮಾಡ್ಬೇಕಂತ ಹೇಳಿ ಕೇಳಿ ಅಡ್ಗೆ ಮಾಡ್ಬೇಕು ಅನ್ಕೊಂಡು ಹಂಗೆ ಲಾಗ್ನ ಕಂಟಿನ್ಯೂ ಮಾಡಿದ್ರಾಯ್ತು ಅಂಥೇಳಿ ಅನ್ನಕತ್ತೀನಿ. ಬರ್ರಿ ನೋಡೋನು. ಸಾಹೇಬ್ರಿಗೆ ಏನಾರ ಕಾಡಬೇಕು ಅಂತ ಅನ್ಕೊಳಕತ್ತೀನಿ, ಬಟ್ ಏನೂ ಐಡಿಯಾ ಬರಕತ್ತಿಲ್ಲ ಯಾವ ಥರ ಕಾಡ್ಬೇಕಂತ ಹೇಳಿ. ಏನು ಮಾಡಿದ್ರೆ ಚಲೋ ಇರ್ತೈತಿ? ಸಂಡೇ ಏನಾರ ಕಾಡಬೇಕಲ್ಲ, ಸಂಡೇ ಫಂಡೇ ಆಗಿರ್ಬೇಕಂತ ನಾ ಅನ್ಕೊಳತ್ತೀನಿ, ಬಟ್ ಐಡಿಯಾ ಏನೂ ಬರಕತ್ತಿಲ್ಲ. ಏನು ಮಾಡಬೇಕು ನೋಡೋಣ್ರಿ. ಒಳಗೆ ಹೋಗಿ ಏನಾರ ಐಡಿಯಾ ಬರ್ತಾವನ್ನ ನೋಡೋಣ. ಸಾಹೇಬ್ರು ಏನು ಮಾಡಕತ್ತಾರ ನೋಡೋಣ ಅಂತ ಬರ್ರಿ. ನಮ್ಮ ಅತ್ತೆಯವ್ರು ಇಲ್ಲಿ ಕುಂತಾರ ನೋಡ್ರಿ, ಮಕ್ಕೊಂಬಿಟ್ಟಾರ ಅವರು. ಸೌಂಡ್ ಬಂದ್ ಮಾಡ್ರಿ. ಇವರು ಏನು ಮಾಡಿದ್ರಿ ಇಟ್ಟೊತ್ತನ ಎಲ್ಲ ಫೋನ್ದಾಗಿನ ಕ್ಯಾಮ್ರಾ ಗಿಮ್ರಾ ಎಲ್ಲ ಚೆಕ್ ಮಾಡಿದ್ರು. ಆ ಕ್ಯಾಮ್ರಾ ತಗೋರು, ಈ ಕ್ಯಾಮ್ರಾ, ಗಿಂಬಲ್ ಡಂಬಲ್ ಡುಂಬಲ್ ಎಲ್ಲ ಡಿಂಬಲ್ ಡಂಬಲ್ ಗಿಂಬಲ್ ಅಂತ ಹೇಳಿ ಎಲ್ಲ ಲೈಟ್ ಹಾಕ್ತೀನಿ ತಡ್ರಿ. ಎಲ್ಲ ಚೆಕ್ ಮಾಡಿದ್ರಿ. ಚೆಕ್ ಮಾಡಿ ಆಮೇಲೆ ಯಾವುದು ಬೇಡ ಅಂತ ಹೇಳಿ ಈಗ ಯೂಟ್ಯೂಬ್ದಾಗ ಶಾರ್ಟ್ಸ್ ನೋಡಕತ್ತಾರಿ.
ಇಲ್ಲ, ಈ ಕ್ಯಾಮ್ರಾ ತೊಗೋಬೇಕಂತ ಐತಂದ ಅವ್ರಿಗೆ ಹೇಳ್ತೀನಪ್ಪ.
ಯಾವ ಕ್ಯಾಮ್ರಾ?
ಇದು ತೊಗೊಂಡ್ರೆ ಚಲೋ ಆಗತ್ತ.
ಇವ್ರದ್ದು ಬರೇ ಲಾಗಿಗೆ ಹಾಕೋದೇ ಬತ್ತು. ಲಾಗಿಗೆ ಮೈಕ್ ತೊಗೊಂಡೆ, ಮೊದ್ಲೊಂದು ಮೈಕ್ ತೊಗೊಂಡಿದ್ವಿ, ಅದು ಸಿಂಗಲ್ ಆಗ್ಬಿಟ್ಟಿತ್ತು.
ಈ ಕ್ಯಾಮ್ರಾ ಇಲ್ಲ ಐತಿ ನೋಡ್ರಿ, ಈ ಕ್ಯಾಮ್ರಾ ತೊಗೋಬೇಕಂತ ಐತಿ. ಕ್ಯಾಮ್ರಾದ ಕೆಳಗೆ ರೇಟ್ ಭಾಳ ಐತೆ ಅಂತೇಳಿ ಅದಕ್ಕೆ ತೋರ್ಸತ್ತಿಲ್ಲ ಅದು.
ತರ್ಸ ಎಲ್ಲತ್ತದ ರೇಟ್?
ರೇಟ್ ಬೇಕಾ ನನಗೆ?
ಹ್ಞೂ, ನನಗೆ ಬೇಕು.
ಅಲ್ಲಿ ಐತಿ ನೋಡಿ, 69,990 ಐತಿ.
ಮನುಷ್ಯ ಅದೀವೋ ಏನಾರ ಅದೀವೋ? ನಾವು ಯೂಟ್ಯೂಬ್ದಾಗಿಂದ ಅಷ್ಟು ರೊಕ್ಕ ಸಮೇತ ಬಂದಿಲ್ಲ ಇನ್ನೂ ಮಟ್ಟ. 69,000 ರೂಪಾಯಿ ಕ್ಯಾಮ್ರಾ ಹಿಡ್ದು ಇನ್ನೊಂದು 10,000 ಹಾಕಿ ಹೊಸ ಐಫೋನ್ ಬರ್ತೈತಿ.
ಅದು ಕರೆನ, ಬಟ್ ಇದ
ಅದಕ್ಕೆ ಹಿಂಗೆ ಮಕ್ಕೊಂದೇನು
ಏ ಇಲ್ಲ, ಹಂಗೇನಿಲ್ಲ.
ನಾ ಅಂತೀನಿ. ಲಾಗ್ ಯಾಕ ಇಟ್ಟ ಗಪ್ಪಡ ಮೊಬೈಲ ಅಲ್ಲಿಟ್ಟು ಮಕ್ಕೊ.
ಇಲ್ಲ, ನಾನೇನ ಏಮಾಯ್ತ್ರು ಏನು ಸೇರುತ್ತೆ ಅಂತ ವಿಚಾರ ಮಾಡತ್ತೀನಿ.
ಈ ಕಡೆ ಹೊಳ್ಳಿಲಿ, ಈ ಕಡೆ ಹೊಳ್ಳಿಲಿ. ಹಿಂಗೆ ಕೂತೀನಂದ್ರೆ ನೀನು. ನಾನು ಇದ್ರದ್ದು ನೋಡಿದೆ, ಅರಿ ವರ್ಕದ್ದು ಸ್ಟ್ಯಾಂಡ್ ನೋಡಿದೆ, 1,000 ರೂಪಾಯಿ ತೋರಿಸ್ತು, 1,000 ರೂಪಾಯಿ ತೋರಿಸಿ ಬ್ಯಾಗ್ ಬಂದೆನ. ನೀ 60,000 ರೂಪಾಯಿ ಅಂದ್ರೆ ನನಗೆ ಇವತ್ತು ಹಾರ್ಟ್
ಥಿಂಕ್ ಥಿಂಕ್ ಬಿಗ್ ಐತಿ ಅದಕ್ಕೆ
ನೋ, ಥಿಂಕ್ ಬಿಗ್ ಮಾಡಬಾರ್ದು, ಅದ್ರಾಗ ಬಿಗ್ ರೊಕ್ಕ ಹಾಕ್ಬೇಕಾಕೈತಿ.
ಮತ್ತು ಕೆಲವೊಂದನ್ನು ಹ್ಞೂ ಅನ್ಬೇಕಂದ್ರೆ ಕೆಲವೊಂದಕ್ಕೆ ರೊಕ್ಕ ಹಾಕ್ಬೇಕಾಗತ್ತೆ.
ನಂಗೆ ಒಂದೇನೋ ಬೇಕಾಗೈತಿ. ಎದ್ಕೊಂಡ್ರು
ಏನು ಬೇಕಾಯ್ತು
ಈ ಕಡೆ ಹಿಡಿತೀನಿ. ಹ್ಞೂ, ಎದ್ಕೊಂಡ್ರು.
ಹೇಳಿ ಹೇಳಿ ಹೇಳಿ.
ನಂಗೆ ಒಂದೇನೋ ಬೇಕಾಗೈತಿ. ನನ್ನ ಮ್ಯಾ ಪ್ರೀತಿ ಅದಿ ಇಲ್ಲ ನೀನು?
ಏನು ಮೊದಲು ಹೊಟ್ಟೆ ಕೆದರ್ಕೊಂಡ್ಬಿಡು ನೀ ಹೇಳ ಬೆಕ್ಕಿದ್ರದಾಗ ಏನು ಬೇಕು ಹೇಳ.
ನನ್ನ ಮ್ಯಾ ಪ್ರೀತಿ ಅದಿ ಇಲ್ಲ?
ಏ ಏನು ಬೇಕು ಹೇಳ, ಏನದ ಅಲ್ಲೆಲ್ಲ ಹುಡುಗ ಹಿಡ್ಕೇಶನ್ ಏನು ಬೇಕು ಹೇಳ
ನಂಗೆ
ನಿಂಗೆ?
ಒಂದ ಒಂದು ಒಂದ ಒಂದು ತೊಲಿ ಬಂಗಾರ ಬೇಕು.
ಒಂದ 1 ರೂಪಾಯಿ ಬೇಕಾ? ಒಂದು ಹಾಂ
ಒಂದು ತೊಲಿ ಬಂಗಾರ ಬೇಕು ನಂಗೆ.
ಈಗ ಒಂದು ಕೇಳಿಲ್ಲ ಕೇಳಿಲ್ಲ, 1,000 ರೂಪಾಯಿ ಕೇಳ, ಟಕ್ಕತ್ ಕೊಟ್ಬಿಡ್ತೀನಿ.
ಒಂದೇ ಒಂದು ತೊಲಿ ರೀ, ಭಾಳ ಕೇಳಿಲ್ಲ ನಾನು. ಹ್ಞೂ ಹ್ಞೂ
10,000 ರೂಪಾಯಿ ಕೇಳ, ಟ್ರಾನ್ಸ್ಫರ್ ಮಾಡಿಬಿಡ್ತೀನಿ.
ಹ್ಞೂ
ಬೇಡ, ಇನ್ನೊಂದು 5,000 ಹೆಚ್ಚು ಕೇಳ, 15,000 ಕೇಳ ಕೊಟ್ಬಿಡ್ತೀನಿ. ಆದ್ರೆ ಒಂದು ತೊಲಿ ಬಂಗಾರ ಬೇಡವಾ?
ರೀ, ನಾ ಭಾಳ ಆಟ ಕೇಳಿ. ನನ್ನ ಮ್ಯಾ ಪ್ರೀತಿ ಇಷ್ಟೇನು? ಒಂದು ತೊಲಿ ಬಂಗಾರಕ್ಕೆ ನನ್ನ ಪ್ರೀತಿ
ಏ ಒಂದು ತೊಲಿ 1,30,000 ಐತ ಅವಾಗ.
ಅಷ್ಟ? ನನ್ನ ಮ್ಯಾ ಪ್ರೀತಿ ಇಷ್ಟ? 1 ಲಕ್ಷ ರೂಪಾಯಿದಾಗ ಐತಿ.
ಶರಣು, ನನ್ನ ಹತ್ರ ಎಷ್ಟು ಬಂಗಾರ ಈಗ ಈ ರಿಂಗ್ ಹಿಂಗೆಲ್ಲ ನೀನು ಇಟ್ಕೊಂಡ್ಬಿಡವ.
ಅದ್ರ ಹಿಂಗೆ ಬಂಗಾರ ತಮ್ಮ ಎಲ್ಲಿ ತೋರಿಸ್ತೀನಿ. ಇದು ಬಂಗಾರದನದು.
ಆ ಬಂಗಾರ, ಏ ಬಂಗಾರ ಅಂತ ಗಂಡಿರ ಕಿಟಕಿ.
ನೀ ಎದ್ ಕುಂದ್ರು, ಚಂದ ಕಾಣಲ್ಲ ಈಗ, ಎದ್ ಕುಂದ್ರು. ತಡಿ, ಹೊಳಿಸಿ ಹಿಡಿತೀನಿ ತಡಿ ಕ್ಯಾಮ್ರಾ.
ನಾನು ಇದು ನಾ ಮೈಕಿಗೆ ಹಾಕೊಳ್ಳೆ ಬೇಡ, ನಾನು
ಕೇಳತ್ ಬಿಡು, ಅಲ್ಲೈತೆ ನೋಡಿ ಹಾಕೋರಿ.
ಕೊಡು ವಿಡಿಯೋ ಮಾಡೈತಕ್ ನೀ.
ಹೌದನು? ಇಟ್ಟೋದನ ನೀವು ಮಾಡತ್ತೀರಲ್ಲ.
ಹಂಗೇನೋ ಏನು ಮಾರ್ರೆ, ಸಂಡೆ ಮನೆ ಇರ್ಬಾರ್ದು ನಾವು.
ಚಲೋ ಆತ.
ಅದಕ್ಕೆ ಕನೆಕ್ಟ್ ಆಯ್ತು ಹೇಳು.
ರೀ, ನನ್ನ ಮ್ಯಾ ಪ್ರೀತಿ ಅಷ್ಟೈತೆ ಐತಿಲ್ಲ?
ಭಾಳ ಜನ ಬಾ ಒಂದ ಒಂದು ತೊಲಿ ಹ್ಞೂ ಕೊಡ್ಸನ್ ತಗೋ,
ಒಂದ ಒಂದು ತೊಲಿ. ನಾನು ತಳೆ ಚೈನಕ್ಕ ಇನ್ನು ಒಂದ ಒಂದು ತೊಲಿ ಕಡಿಮೆ ಬಿದ್ದಿದೆ ಒಂದು.
ಕೊಡಿಸ್ತೀನಿ ತಗೋರುವ ಪಕ್ಕ.
ಪಕ್ಕ ಬಾ ಹೋಗು.
ಏ ಅದೇನೋ ಅಂತಾರಲ್ಲ, ಸ್ವಲ್ಪ ಸಮಾಧಾನ ನಡಿ ಮರೆ.
ಏ ಇವತ್ತು ಸಂಡೇ ಐತಿ.
ಉಸಿರಾಟ ಮ್ಯಾಗಿನ ಸಂಡೇ ಆತ ಅಂಗಡಿ ಬಂದಲ್ಲ ಇಲ್ಲಿ
ಏ ನೀನೇ ಈಗ ನೋಡ್ಕೊಂಡು ಬಂದೆ
ನೋಡ, ನ್ಯೂಸ್ ಪೇಪರ್ ನೋಡಿ, ಸ್ವಲ್ಪ ನ್ಯೂಸ್ ಪೇಪರ್ ಗೊತ್ತೈತಿ, ನ್ಯೂಸ್ ನೋಡ್ತೇನೆ ನೀನು?
ಹಾಂ, ನೋಡ್ತೀನಿ, ಎಲ್ಲ ನೋಡ್ತೀನಿ.
ಹೆಚ್ಚಳ ಆಟ ಇಲ್ಲಿ. ಸಂಡೇ ಆತ, ಸಂಡೇ ಆತ ಬಂಗಾರ ತೊಗೊಳೋಣ ಬಾಂವ್ ಕನಿಷ ಹಿಂಗ ಮಾಡಿ ಯಾರನಾರ.
ಬಾಂಕ್ ಅನ್ಸಂಗಿಲ್ಲ ನಾನು. ಈಗ ಕ್ಯಾಮ್ರಾಕಂದ್ರ 69,000 ಹಿಡ್ದಿ ನಾನು ನೋಡು. ಜಸ್ಟ್ ಒಂದು ವಿಡಿಯೋ ಮಾಡಕ್ ಕ್ಯಾಮ್ರಾಕ್ ನಿಂಗೆ 69,000 ಭಾಳ ಅನ್ಸ್ಲಿಲ್ಲ. EMI ಮ್ಯಾಗ ತಗೋಲ್ಯಾ ಅಂತ ವಿಚಾರ ಮಾಡಕ್
EMI ಶರಣದ ಬಂಗಾರ EMI ಮೇಲೆ ಕೊಡಂಗಿಲ್ಲ.
ಈಗಿಂದ ರೊಕ್ಕ ಕಟ್ಟ ಹಂಗಾರ ತಿಂಗ್ಳಿಗೆ 10,000 ಕಟ್ಟು, 10 ತಿಂಗ್ಳು ಒಂದು ವರ್ಷ ರೀ.
ಏ ಶರಣು, 108 ಸ್ಕೀಮ್ ಮಾಡೀನಿ, ಎದಕ್ಕೆ ತಲೆ ಕೆಡ್ಸ್ಕೊಂತಿ?
ರೀ ಇಷ್ಟ ಏನೋ ನನ್ನ,
ಬಟ್ ನಿನಗೆ ಹ್ಞೂ ಮರ ಹ್ಞೂ ಕೊಡ್ತೀನೋ ದೇವ್ರ, ಕೊಡ್ತೇನೆ ಬಿಡು ಬಿಡು.
ಇಷ್ಟ ಏನೋ ನನ್ನ ಪ್ರೀತಿ.
ನನಗೆ ಸ್ವಲ್ಪ ಕಿವಿ ಹೊಡೆತ ಚಾಲ ಐತೆ ಆಗೈತಿ ಈಗ.
ಕಿವಿ ಹೊಡ್ತ್ಯಾಕ ಚಲೋ ಇರ್ತದ.
ಇಲ್ಲ, ಕಿವಿ ಕೇಳೋಲ್ಲ ನಾನು ಚಲೋತ್ನಾಗ. ನನ್ನ ಕಿವಿ ನುಸಾದಾದ್ರೆ ಸ್ವಲ್ಪ ಭಾಳ ಕಿವಿ ಕೇಳೋಲ್ಲ ನಾನು. ಕೆಲವೊಂದು
ನಾನು ಅಂತ್ಯಾಕ ಇದೈತಿ ಹಾಕ್ಲಿ.
ರದಾಗ ಬರುವು, ಜಿದಾಗ ಬರುವು, ಎದಾಗ ಬರುವು, ಇಂಥವೆಲ್ಲ ನನಗೆ ವರ್ಡ್ಸ್.
ಏನು ರದಾಗಂದ್ರ, ಹಾಂ, ಜಿದಾಗಂದ್ರ, ಜಿದಾಗ ಮತ್ತು
ರೊಕ್ಕ, ಇದು ಏನು ಗೋಲ್ಡ, ಎದಾಗ ಅಮೌಂಟ, ಪಿದಾಗ ಫೋನ್ಪೇ, ಹಿಂಗೆ ಯಾವ ನನಗೆ ಒಮ್ಮೆ ದಡಗಿನ ಅರ್ಥ ಆಗಲ್ಲ ಇವು.
ಅಮೌಂಟ. ನೀ ಏದಾಗ ಕೊಡು, ಎ ಕೊಡು, ಏದಾಗಿನ್ ಕೊಟ್ರು ATM ಕೊಟ್ರು.
ಹಾಂ, ಏ ಒಂದು ATM ಖಾಲಿ ಇಟ್ಟಿನ ಬೇಕತ್ಲೆ.
ಇನ್ನೊಂದು ಐತಲ್ಲ.
ಎಷ್ಟದ ನನ್ನ ATM ಗೊತ್ತೈತೆ ನಿನಗೆ?
ಎಷ್ಟದ ತೋರ್ಸು.
ಹಾಂ, ನಾಲ್ಕು ತೋರಿಸ್ಲಿ ನಾನು ನೋಡಿ.
ರೊಕ್ಕ ಎಷ್ಟದ ತೋರ್ಸು.
ಎಲ್ಲ ಅದಕ್ಕೆ ಎಲ್ಲ ನಿನ್ಗೆ ಗೊತ್ತಿರ್ಲಾರ್ದಂಗೆ ಎಲ್ಲ ಪಿನ್ನೆ ಚಂದ ಇಟ್ಟಿನ.
ಹಾಂ, ಅದಕ್ಕೆ ಹೊಸ ಅಕೌಂಟ್ ಮಾಡಿಸ್ಯಾನ. ಜಾಬಾದಿ. ಈಗ ನೀ ನನ್ನ ಮ್ಯಾಲ ಪ್ರೀತಿ ಇಲ್ಲ ನನ್ನ.
ಅಯ್ಯೋ ಅದನ್ನ ಬಿಡತ್ತೆ.
ನಮ್ಮ ಆ್ಯನಿವರ್ಸರಿ ಬರಾಕತ್ತೈತಿ, ಏನು ಕೊಡಿಸ್ತಿ?
ಯಾವಾಗ ಬರತ್ತೆ ನಾನು ವರ್ಷ? ಇನ್ನೂ 2 ತಿಂಗಳು. 2 ತಿಂಗಳದಾಗ ಇದೇನು ಬೇಕಾದಾಗ್ಬೋದು.
ಏನಾರ ಆಗ್ಲದು, ಏನು ಕೊಡ್
ದಡಗ್ಗಿನ ಒಂದು ಪಾವು ಕಿಲೋ ಇಲ್ಲ 1 ಕಿಲೋ ಬಗ ಸಿಗ್ಬಿಡ್ತದೆ ನನಗೆ ನೋಡಿ.
ತೊಡಿ. ಇಷ್ಟ ಇದ್ದು ನನ್ನ ತಲ್ಯಾಗ ಹಿಡಿ, ಇಲ್ಲ ನನ್ನ ತಲೆ ಹಿಡಿ.
ಏನು?
ನನ್ನ ತಲ್ಯಾಗ ಇಲ್ಲಷ್ಟ ಇದ್ದು ಬಿಳಿ ಕೂದ್ಲ, ತಲೆ ತುಂಬ ಅದು ನೋಡಿ ನೀನು ಕೇಳಿ ಕೇಳಿ.
ಹಾಂ, ಈ ಮಾತು ಹಿಂದೆ ತಗೋನಿ.
ಕರೆಗೂ ಯಾವಾಗ ಒಂದು ಏನಿಲ್ಲ ಅಂದ್ರೆ ಒಂದು 6 ತಿಂಗಳಾತು ನೀವು ಹೇಳಕತ್ತ.
ಹ್ಞೂ
ಪಾವು ಕಿಲೋ ಈ ಫಸ್ಟು ಇಷ್ಟು ಅಂದ್ರೆ ಇಷ್ಟು ಒಂದು ಬಟ್ಲ ಬಂಗಾರ ಸಿಗ್ಬೇಕಂದು.
ಹ್ಞೂ ಹ್ಞೂ
ಬಟ್ಲ ಹೋಗಿ ಪಾವು ಕಿಲೋ ಆತು, ಪಾವು ಕಿಲೋ 1 ಕಿಲೋ ಆತು.
ಹ್ಞೂ
ಈಗಿದ್ರೆ ಒಂದು ಇಟ್ಟು ಬೇಕಾತು ಒಂದು ಗುಂಡಿ.
ಹಂಗೆ
ನಿಂದು ಹೆಂಗೆ ಹೆಂಗೆ ನಿನ್ಗೆ ಬಂಗಾರ ಬೇಡಿಕೆ ಹೆಚ್ಚಾಕತ್ತು, ನನ್ನ ತಲೆಗಿನ ಬಿಳಿ ಕೂದ್ಲು ಹೆಚ್ಚಾಕತ್ತು ನೋಡಿ.
ನಾ ಹಂಗೆ ಹೇಳ್ತೇನೆ ನಿನಗೆ ನೋಡ್ರಿ, ಸಿಗುತ್ತ ಬಿಡುತ್ತ ಅದು ಸೆಕೆಂಡರಿ, ಬಟ್ ಡ್ರೀಮ್ ಕನಸು ಕಾಣೋದ್ರಾಗ ಏನು ಯಾರೇನು ಕನಸು ಕಾಣಬಾರಂತೇನು ರೂಲ್ ಇಲ್ಲ.
ಇತ್ತತ್ರ ಬರ್ತೀನಿ ತಡಿ. ಕನಸು ಕನಕ್ ನಮ್ಮ ಅಪ್ಪನ ಅದನ್ನ ಏನ ಇಬ್ರು ಮಾವಾಳೆ ಒಂದರಿ. ಕನಸು ಕನಕ್ ಏನು ಗಂಟಾಗೈತಿ.
ಹೌದು, ಕನಸು ಕಾಣಕ್ಕೆ ಯಾರಪ್ಪಂದ ಏನೈತಿ? ಕನಸು ಕಾಣೋದು ನನಸಾಗ್ಲಿ ಬಿಡ್ಲಿ. ಕೆಲವು ನಮ್ಮ ಕನಸು ಇಂಥ ಇರ್ತಾವ, ನನಸು ಆಗಂಗಿಲ್ಲ, ಅಂಥ ಕನಸೇ ಇರ್ತಾವ ನಮಗೆ ಗೊತ್ತಿರತ್ತೆ. ಆದ್ರ ಕನಸು ಕಾಣ್ತೀವಿ ನಾವು.
ನಂಗೂ ವಯಸ್ಸಾತು ನೋಡಪ್ಪ. ಆಗ
ಆಯ್ತು, ಬಗೆ ಹರಿತೀನಿ ಅಂತ ನೀವು ಮುಂದಿನ ತಿಂಗಳು ಮುದುಕಿ ಹಾಕೀನಿ.
ಈಗ ಅಂದ್ರೆ ಇನ್ನೊಂದು ಹುಡುಗಿ ನೋಡ್ಯಾನು ನೀನು?
ಯಾರ? ನಾನು ಹುಡುಗೆ?
ಹಾಂ ಹಾಂ,
ಏ ನಾ ಹುಡುಗಿ ನೋಡ್ಲಿ ಮಾರ, ನಾನು ನೋಡ್ತಾಳ.
ಹುಡುಗಿನ ನೀನು ನೋಡ ನಂಗೆ ಮುಂದಿನ ತಿಂಗಳು ನಂಗೆ ವಯಸ್ಸಾಗತ್ತ, ನಂಗೆ ಬಿಟ್ಟು ಕೇಸಿ ಹುಡುಗಿ ಲಗ್ನ.
ಏ ನಾನು ನಾ ನೀನು ಹೆಂಗೆ ಕಾಣತ್ತೀರ ನಿನ್ನ ಕಣಿಗೆ?
ಎಷ್ಟು ದಿನ ನಂಗೆ ಗಂಡಂಗತೆ ಕಾಣತ್ತಿದ್ದಿ, ಇವತ್ತು ವಯರಿಗತೆ.
ವೈರಿ ಎಲ್ಲ ನಾನು ನಿನ್ನ ಗಂಡನೇ ಇದ್ದೀನಿ.
ಬಿಡವ್ವ ಬಿಡು, ನಾ ವಯಸ್ಸಾಗತ್ತೆ, ನಂಗೆ ಕೈ ಮುಟ್ಟಿ.
ವಯಸ್ಸಾಗೈತ್ರಿ, ವಯಸ್ಸಾತವ ಸರ್ ನನಗೆ. ಗಂಡ ಹೊಡಿಬಾರ್ದು, ಹೊಡಿಬಾರ್ದು. ಈಕಿನ್ಗೆ ನಾನು ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದ್ರೆ ಏನು ಮಾಡಿದ್ರಿ, ಈಗ ಸುಮ್ ಕೂತಿರ್ತಾಳೆ, ಈಕಿನ ಹಂಗಾಲ್ ಕೇಳಿ ಈಕಿನ ಕಾಲಿ ಒದಸ್ಕೊಂಡ್ಬಿಡಿದ್ರ ನಾವು. ಈಕಿನ ಒಂದು ಭಾಳ ಅಂದ್ರೆ ಏನ ಒದ್ ಕಾಲು ಹತ್ತಿ ಬಿಡ್ತಂದ್ರೆ ಹಣಿ ಹಚ್ಚೋ ಮಟ್ಟ ಬಿಡಂಗಿಲ್ಲ ಆಕಿ. ಅದೊಂದು
ನಾನು ಇನ್ ಮ್ಯಾಗಿಂದ ಹಿಂಗೆ ಮೊಣಕಾಲು ಹಿಡಿದ್ ನಾವು
ಏ ಅಂಥವೆಲ್ಲ ಮಾಡಂಗಿಲ್ಲ. ಕಾಲಿಗೆ ಬೀಳ್ತಾಳೆ ಡೈರೆಕ್ಟ್. ನನಗಾಗಲಿ ನಮ್ಮ ಅವ್ವಾಗಲಿ ಯಾರೇ ಆಗಲಿ ಒಟ್ಟ ಕಾಲ್ ತರ ಕಾಲ್ ತರ ಕಾಲ್ ತರ.
ಅಲ್ಲೇ ತಪ್ಸಿ ನೋಡಿ ನಾನು.
ಅದಕ್ಕೆ ಮೇಲೆ 2 ನಮಸ್ಕಾರ ಮಾಡಿಸ್ಕೊಂಡೀನಿ.
ಬೇಕಂತ ಓದ್ತಾರ ನನ್ನ ಕಾಲಿ.
ಅವಾಗ ಹೆಂಗಾದ್ರೂ ಒದ್ಸ್ಕೊಂಡಿರ್ತ, ಜೋರೇ ಒದ್ದೆ ಮಾಡ್ತಾಳೆ ಆಕಿ.
ಒಂದ್ಸಲ ಎರಡ್ ಸಲ ಚಂದ್ರ ದಿನಕ್ಕೆ ನಾಲ್ಕು ನಾಲ್ಕು ಸಲ ಸುಮ್ಮನೆ ಹಿಂಗೆ ಕಾಲು ಬಿಡಿಸೋದು ಸಾಮಾಡ ಅಂತಾರೆ, ಅದಕ್ಕೆ ಓದಿದ್
ಮೊನ್ನೆ ನಿನ್ನೊಂದು ಇದು ಮಾಡಿದ್ವಿ ನಾವು, ಏನಪ್ಪ ಅವಾಗ ಫ್ರ್ಯಾಂಕ್ ಮಾಡಿದ್ವಿ. ಭಾಳ ಜನ ಅಜ್ಜಿ ಅಳಿಸ್ಬೇಡ್ರಿ ಅಂತ ಹೇಳಿದ್ರು.
ಕಮೆಂಟ್ ಹಾಕಿದ್ರಿ,
ಅವ್ರಿಗೆ ಅಳಿಸ್ಬೇಕನ್ನೋ ಉದ್ದೇಶ ನಮಗೆ ಇರಲಿಲ್ಲ.
ಜಸ್ಟ್ ಫಾರ್ ಫನ್.
ಸುಮ್ಮ ನಾವು ಕಾಮಿಡಿ ಮಾಡಿದ್ವಿ. ಬಟ್ ಅದು ಅವರ ಹತ್ತು ಬಿಟ್ರೆ ಅದಕ್ಕೆ
ಅವರು ವಿಡಿಯೋ ಮಾಡೋ ಮಟ್ಟ ಕಂಪ್ಲೀಟ್ ಆಗೋ ಮಟ್ಟ ಹತ್ತಿಲ್ರಿ. ವಿಡಿಯೋ ಕಂಪ್ಲೀಟ್ ಆಗಿಂದ ನೆನೆಸ್ಕೊಂಡು ಹಿಂಗೆ ಮಾಡಿದ್ರ ಒಂದೇನೋ ಫೀಲಿಂಗ್ ಇರೋ ಒಬ್ಬ ಮಗ ಅದಾನ ಅಂತೇಳಿ ಆ ಥರ ಅನ್ಕೊಂಡು ಹತ್ರ ಅವ್ರು.
ಇಲ್ಲ ನಂದ್ರೆ ನನಗೇನಾರ ಆದರೆ ಹೆಂಗಪ್ಪ ಅನ್ನೋ ಒಂದು ಫೀಲ್ ಅಂತ ಮಾಡ್ಕೊಂಡು ಅವ್ರ ಕಣ್ಣ ನೀರು ಹಾಕ್ಯಾರ.
ಫ್ರ್ಯಾಂಕ್ ಮಾಡಿದಾಗ ಏನು ಹತ್ತಿಲ್ಲ ಅವರು.
ಬಟ್ ಕಣ್ಣ ನೀರು ಹಾಕ್ಸಕ್ಕೆ ಹೋಗೋದಿಲ್ಲ ನಾನು, ಆ ಉದ್ದೇಶ ನಮಗಿಲ್ಲ. ನನ್ನ ಅವರಿಗೆ ಅಂತ ಏಯ್ ನಮಗೆ ದೋದ್ ಬೀಳ್ತಾವ ಬೀಸ್ ಸ್ಟ್ರಾಂಗ್.
ನಿಮಗೂ ಜೊತೆ ಬಿದ್ದು ಕೈ ಹಿಂಗೆ ಹಂಗೆ ಹಿಡಿ ನೋಡಿ. ಐ ಶೆಟ್ಟಸ್ಬೇಡ ರೀ, ನಾರ್ಮಲ್ ಅದನ್ನ ಹೆಂಗೆ ಹಿಡ್ದು ಹಿಂಗೆ ಹಿಡ್ದು ಶೆಟ್ ಹಿಂಗೆ ಹಿಡ್ದಾರ ಕೈ.
ಹಾಂ, ಅವ್ ನಮ್ಮ ಕೈ ಹಿಂಗೆ, ನನ್ನ ಕೈ ಹೊಳ್ಬೇಕು, ಹಿಂಗೆ ಹೊಳತಾವ. ಏಯ್ ಒದರ್ತೀನಿ ಅವನ.
ಉದುರು ಉದುರು ಉದುರು.
ಯಾವ ಬಾರ ಬೇ ಮಾಡಿ ಚೂಟ್. ಏಯ್ ಏಯ್ ಸರ್ ಸರ್ ಬಿಡು ಸಾಕು. ಈಕಿಗೆ ಏನಾರ ಬೇಕಾತಂದ್ರೆ ಹಿಂಗೆ ಬರ್ತಾವಡ್ರಿ ಈಕಿ.
ಏನಾರ ಅಂದ್ರೆ ಅವು ಕರೆ,
ಇಲ್ಕಂದ್ರೆ ಬಾರ್ ಬೇ.
ಏನಾರ ಅಂದ್ರೆ ಅವು ಕರೆ.
ಹೌದು, ಅವು ಕರೆದ್ರೆ ಗಪ್ಪ ಕರೆಕಿಲ್ಲ, ಗಪ್ಪ ಕರೆಕಿಲ್ಲ. ಬಾ ಇಲ್ಲಿ. ಯಾವ ಆಮೇಲೆ ಈ ವಿಡಿಯೋ ಈ ಇನ್ನೊಂದು ಮೊಬೈಲ್ದಾಗ ಈ ವಿಡಿಯೋ ಹಚ್ಕೊಡ್ತೀನಿ ನೋಡ, ಈಕೆ ಏನು ಮಾತಾಡೋಣ ಎಲ್ಲ ಗೊತ್ತಾಗೈತೆ ನನಗೆ.
ಅವ್ರಿಗ
ಆಕೆ ಒಂದು ನಮ್ಮ ಅವ್ಗ ಒಂದು ಚಿಂತೆ ನೋಡ್ರಿ ಈಗ, ಅದನ್ನ ಹಿಡ್ಕೊಂಡು ಅಡ್ಡಾಡತ್ತಾಳ. ಬಾ ಅಮ್ಮ ಬಾರ.
ಮಕ್ಕೊಂಡೈತೆ ನನ್ನ ಜೋಡಿ, ನನ್ನ ಜೋಡಿ ಮಕ್ಕೊಂಡೈತ.
ಹಾ, ಹಲ್ಲ ಒಂದ್ ಸ್ವಲ್ಪ ಕಡಿಮೆ ಆಗೈತೆ ಈಗ.
ಕಡಿಮೆ ಐತೆ ನೋಡಪ್ಪ.
ಹಾ ಬಂದ್ ನೋಡ್ರಿ ಅವ್ವ ಈಗ.
ಗುಳಿಗೆ ತೊಗೊಂಡಿನಿ, ಕಡಿಮೆ ಆಯ್ತು.
ಅಮ್ಮು ಹಾಯ್ ಹೇಳಪ್ಪ, ಹಾಯ್ ಅಮ್ಮು.
ಯಾವ ಹಾಂ
ಒಂದ್ ತಿಂಗಳಾತ್ರಿ ಅಮ್ಮು ಜಳಕ ಮಾಡ್ಕೇಶಂದ್ರ ಇಲ್ಲಿ ಬಂದ್ಮೇಲೆ ಜಳಕ ಮಾಡ್ಸಿ ನಮ್ಮಗ. ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್.
ಓಣ ಮಾತಾಡ್ತೇನೆ ಸೈತಾನ್ ಜೋಡಿ.
ಯಾರ? I am still busy no.
ನಾ ಸೈತಾನ್ Busy ಅದಂತ ಆಮೇಲೆ ಮಾತಾಡ್ತಾನ ಸೌ.
ಬಿಡು, ನೀನು ಕೂಸೈತದು.
ಅಷ್ಟೌಲ್ ಬಿಜಿ ಅಂತ
I stole ಅಲ್ಲೋ ಯವ್ವ, I still
I still busy ಅಂತ.
ವಾ.
ಇನ್ನೊಂದು ಸ್ವಲ್ಪ ದಿನದಾಗ ನಾವಿಬ್ರು
I still busy. ಹಾಂ ಇಡ I still.
ಈಗ ಹಿಂಗೆ ಮಾಡ್ಬೇಕು ನಾವು ಇಂಗ್ಲೀಷ್ ಕೇಳಿ.
ಹಲ್ಲು ಎಲ್ಲ ಕಮ್ಮಿ ಐತಿ ನೋಡಿ ಹಿಂಗ.
ಹಾ, ಈಕೆ ಕಾಡ್ಬೇಕಂತೇಳಿ ಪ್ಲ್ಯಾನ್ ಹಾಕೊಂಡು ಬಂದಿಳ ಅನ್ಸತ್ರಿ. ಅದಕ್ಕೆ ಕಾಡಿಳು ಕಾಡ್ ಕಾಡಿ ಈಗ ನಮ್ಮ ಅವ್ರು ಬಂದ್ ಕೂಡ ಹೆಂಗೆ ಸೈಲೆಂಟ್ ಕೂತಾಳ್ರಿ. ಏನು
ಸೈಲೆಂಟ್ ಏನಿಲ್ಲ, ಅಡುಗೆ ಏನು ಮಾಡ್ಲಿ ಅಂತ ಕೇಳತ್ತೀನಿ ಎಲ್ಲ ರೀ.
ಅಡುಗೆನು ಮಾಡ್ಲತ್ತ ನನಗೆ ಕೇಳತ್ತಾಳ, ನನಗೆ ಗೊತ್ತಿಲ್ಲ. ನೀವು ನನಗೆ ಹಸುವು ಇಲ್ಲ, ಕ್ಲಿಯರ್ ಕಟ್ಲಿ ಹೇಳಿ.
ಊಟ ಮಾಡಲ್ಲ ನೀವು?
ನಾ ಊಟ ಮಾಡಲ್ಲ, ಒಪ್ಪತ್ತದೆ.
ಒಪ್ಪತ್ತ?
ನಾನು 4 ದೋಸೆ ತಿಂದೀನಿ, ಅದಕ್ಕೆ ಒಪ್ಪತ್ತು ಮಾಡತ್ತೆ ನಾನು.
ದೋಸೆ ದೋಸೆ ಬಡ್ದಾರ.
ನಾ ಈಗ ನಮ್ಮ ಮಮ್ಮಿಯವ್ರು ಅವರ ಇಬ್ಬರು ಬಿಡು ಆಮೇಲೆ ಸ್ವಲ್ಪ ಜೀವ ತಿನ್ಬೇಡ ಬಿಡು, ಇರ್ಲಿ ಬಿಡು, ಹ್ಞೂ ಬಿಡು ಬಾ.
ಇದು ನೋಡ್ರಿ, ಇದು ಬೆಳತನ ಕಡೈತದ ನನಗೆ
ಹಂಗ ಕಡಿಲಕ್ಕೆ ಬರ್ತೈತು.
ಕಡಿ ಇದ್ರ ಹಂಗದ
ಬಾಯ ಕೈ ಇಡಬೇಡಪ್ಪ, ನನ್ ಜತೈತಿ.
ಅದ್ರ ಬಾಯಿ ಇಟ್ಟೈತಿ, ನನ್ನ ಕೈ ಇಟ್ಟೈತಿ, ನನ್ನ ಕೈ ಹೋದ್ರ ಅದ್ರ ಬಾಯಿ ಇರಲಿ.
ಮೈ. ಈಗ ನೋಡಿಲ್ ಒಗ್ಯಾಂದಾಗೆಲ್ಲ ಇದ್ರ ಕೂದ್ಲನ.
ಥೂ
ನೀವಿಬ್ರು ಏನಾರು ಮಾಡ್ಕೊತ ಹೋರುತ್ತೆ, ನಾನು ಸ್ವಲ್ಪ ಕೆಲಸ ಐತೆ, please leave me alone please. ತಗೋ ಲೂಮಿ ಅಲ್ಲ ಅದ ಲೂಮಿ ಹಿಡಿ.
ಲೂಮಿ ಅಲೋನ, ಲೂಮಿ ಅಲೋನ್ ಅಂತ ಅತ್ತೀರಿ.
ಹೇಳ್ರಿ
ನಡ್ರಿ ಹೋಗೋಣ ನಡ್ರಿ,
ನಡ್ ನಡ್ ಬಿಡ್ರಿ.
ಬರ್ರಿ.
ನಡ್ರಿ ಹೋಗೋಣ ನಡ್ರಿ, ಯಾಕಡ್ರಿ ಹೋಗೋಣ ನಡ್ರಿ.
ಅಮ್ಮು
ಏನು ಮಾಡೋಣ್ರಿ?
ನೀವ ಹೇಳ್ರಿ ನನಗೆ ಏನು ಮಾಡೋಣ ಅಂತ ಹೇಳಿ.
ಯವ್ವ ನನಗೇನು ಗೊತ್ತಾಗಂಗಿಲ್ಲ. ಇನ್ನ ಏನೈತಿ?
ಬಾಯ್ ಬಾಯ್ ಅಮ್ಮು, ಬಾಯ್ ಹೇಳ,
ಇನ್ನ ದೋಸೆ ಅದು ಐತನಲ್ಲ.
ಬಾಯ್ ಬಾಯ್
This is too much, this is too much.
ಅಮ್ಮ. ನಿಮ್ಮ
Shri Shri
ಹ್ಞೂ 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 ಏನಾತ್ರಿ?
ಮಜ್ಜಿಗೆ
ಮಜ್ಜಿಗೆ ಅಲ್ಲೇ ಅದಾವ ಮಜ್ಜಿಗೆ, ಈಗ ಹೊರಗದಾರ.
ಎಲ್ಲಿ
ಈಗ ಅಡುಗೆ ಏನು ಮಾಡೋಣ ಹೇಳ್ರಿ.
ಅಡುಗೆ ಏನು ಮಾಡ್ತೀವ ಈಗ? ಅದಾವನಲ್ಲ ಅನ್ನ ಅನ್ನಾಟ್ ಮಾಡೋನು ಮಜ್ಜಿಗೆ ಅನ್ನ
ದಾಸೆ ಹಿಟ್ಟು ಐತಿ ಇನ್ನೊಂದು ಸ್ವಲ್ಪ. ಹಾಂ,
ಅನ್ನ ಇಲ್ಲ ಏನ?
ಸ್ವಲ್ಪ ಐತ್ರಿ.
ನಾನು ಹುಳಿ
ಭಾಳ ಹೇಳ್ರಿ ಹುಳಿ.
ನಡಿತೈತಿ ನಡಿತೈತಿ. ರೊಟ್ಟಿ ಮುರಿದು ಹಾಕೊಂಡು ಹೊಡಿಲಕ್ಕ.
ಈಗ ಏನು ಮಾಡೋದು ಮಧ್ಯಾಹ್ನಕ್ಕೆ?
ಈಗೇನು ರೊಟ್ಟಿ ಮಾಡೋದು ಮಾಡ್ತೀನಿ ನಾಲ್ಕು.
ನೀವು ಮಾಡ್ತೀರಾ? ನಾ ಮಾಡ್ತೀನಿ.
ಏನು ನಾನೇ ಹಲ್ಲದೆಲ್ಲ ಈಗ
ಏನು ಮಾಡ ಅವ್ರಂತೂ ಉಣ್ಣಂಗಿಲ್ಲ ಅನ್ನಕತ್ತಾರ. ಅವು ಬಿಸಿ ಸ್ವಲ್ಪ ಏನ್ರ
ಸಂಜೆಗೆ ಮಾಡೋಣಲ್ಲ ರೊಟ್ಟಿ ಮತ್ತೆ. ನೋಡಿ ಅನ್ನ ಗಿನ್ನ ಮಾಡಿಬಿಡು. ಇನ್ನ ರೊಟ್ಟಿ ಅದಾವನ.
ಅನ್ನ ರೀ. ಈಗ ಯಾಕೆ ಮಾಡಮ್, ಇನ್ನೂ ಟೈಮ್ ಐತ್ಲ.
ಅದೇ ಈಗೇನು 12:30 ಆಗಿರ್ಬೇಕು. ಏನು ದಗ್ದ ಮಾಡ್ತೀವಿ ಮಾಡಿ ಏನಿಲ್ಲ.
ಶಂಕರಪಾಳೆ ನೋಡಿ ಹಾಗೆ ಅದ, ತಿಂದೇ ಇಲ್ಲ ನೋಡೋರು.
ನೀವು ತಿನ್ಬೇಡ್ರಿ ಅವ್ವ, ಅದಕ್ಕೆ ಮಾಡಿ ಕಟ್ಬೇಡ. ಚೂಡ ಅದವನ
ಸೋಡಾ ಅದಾವ. ಮತ್ತು ಅತ್ತಿ ಸೊಸೆ ತಿಂದು ಖಾಲಿ ಮಾಡ್ತೀರಂದ್ರು ನಾವು ಹೊಳ್
ಅವಾಗ ಹಾಕಿಕೊಡು. ಈಗ ತಿಳಿತೈತಿ, ಗೊತ್ತ ತಿತ್ತಾನ ಇಲ್ಲ ಅನ್ನೋದು.
ತಿನ್ಬೇಕೀಗಂತ.
ತಿನ್ಬೇಕು ಮತ್ತೆ, ಇಲ್ಲಿಕ ಕೌಂಟಾಗಿ ಹೋಗಿಬಿಡ್ತಾವು.
ಸ್ವಲ್ಪ ಹಾಕ್ರಿ, ಸ್ವಲ್ಪ ಹಾಕ್ರಿ, ಸ್ವಲ್ಪ ಸೋಡಾ ಹಾಕ್ರಿ.
ತಿನ್ಬೇಕು, ತಿನ್ನಕ್ಕೇನು ದಾಡೇನು?
ಹೋಗಿ ತಿನ್ಲಿಕ್ಕಂದ್ರೆ ಬೇರೆ ಸೋಡಾ ಹಾಕ್ರಿ, ಸೋಡಾ.
ಸೋಡಾ ತಿನ್ಬೇಕಲ್ಲ ಇವ. ಸೋಡಾ ಎಲ್ಲಿದಿ?
ಸೋಡಾ ಇಲ್ಲ ಅದಾವ.
ನನಗರೆ ಎರಡು ಎರಡು ತನ ಏನು ತಿನ್ಬೇಡಂತೆ ತಿನ್ಬೇಡಂತೆ ಡಾಕ್ಟ್ರ್.
ನೀವೇನು ತಿನ್ಬೇಡ ಅಂದಾರಿ. 2 ಗಂಟೆಗೆ ಇದನ್ನ ಮಾಡಕತ್ರಿ ಸ್ವಲ್ಪ.
ಸಾಕ.
ಹ್ಞೂ.
ಕಾಪಿ ಮಾಡೆ ಒಂದು ದಿವಸ ರೀ. ಕಾಪಿ ಬರೇ ಬಾಕ್ಸ್ ಹೋಗೈತಿ.
ನಾ ನಿನ್ನೆಲ್ಲಿ ಮನ್ ಕೇಳಿ ಅವ್ರಿಗೆ ಒಲ್ಲೆ ಅಂದ್ರು ಸುಮ್ಮ ಅದ.
ಅವ್ನು ಬಿಡವ, ನನಗೆ ಮಾಡಿಕೊಡು, ನಾ ಕಾಪಿ ಕುಡಿತೀನಿ.
ಮಾಡ್ಕೊಡ್ತೀನಿ.
ಸಾಹೇಬ್ರ,
ಬರ್ಬೇಡ ಅಂದಿನಿ, ಮತ್ತೆ ಬಂದ್ರ ಅಂತಾರ.
ಇವು ತಕ್ಕ ಮಾಡಿ ಕಳಿಸ್ಕೊಟ್ಟಾಳ ನಿಮ್ಮ ಅಕ್ಕ.
ಏ ಅವು
ಪ್ರೀತಿ ಇದ್ರ ತಿಂತಾರ ಅವ್ರು.
ಪ್ರೀತಿ ಪ್ರಶ್ನೆ ಬಂದಿಲ್ಲ, ಯಾವ ಪ್ರೀತಿ ಪ್ರಶ್ನೆ ಬಂದಿಲ್ಲ ಸ್ವಲ್ಪ.
ಪ್ರೀತಿಯಿಂದ ತಿನ್ಬೇಕು, ಎಲ್ಲ ಕೌಂಟಾಗಿ ಹೋಗ್ಬಿಡ್ತಾವಪ್ಪ.
ಹ್ಞೂ.
ಏನು ಮತ್ತು ಸ್ವೀಟ್ ಏನೋ ಅಲ್ಲ ಅವು ಮಾಡಿಕೊಟ್ಟಾಳ, ಅವನು ತಿಲ್ಲಕ್ಕೆ ಒಲ್ಲೆ ಅಂತಿದ್ದೆ.
ರೇಣಕ, ಈ ವಿಡಿಯೋ ನೋಡಕತ್ರ ಬಗ್ಗೆ ನೀನ ಬೇಕಾದ ಹಾಕಿ ಕೊಡತ್ತಾರ ಇವ್ರ.
ಏ ಬೇಕಂತ ಇಲ್ಲ, ಕರೆಗೂ.
ಮೊನ್ನೆ ತಿಂದಿನವ ಇದನ್ನ.
ತಿಂದಿಲ್ರಿ ಆಂಟಿ.
ಯಾವಾಗ ತಿಂದಿ?
ಬೆಂಕಿ ಹಚ್ಚೋದ ಬಿಡ್ರಿ.
ನಾವು ಒಬ್ರಲ್ಲ, ಇಬ್ರು.
ಅಲ್ಲ ಅಲ್ಲ, ಯಾವಾಗ ತಿಂದಿ ಶಂಕರಪಾಳೆ? ಯಾವಾಗ ತಿಂದಿ?
ಅತ್ತೆ ಸಸಿ ಇಬ್ರು ಕೂಡ ಬೆಂಕಿ ಹಚ್ಚತ್ರಿ ಯಾಕತ್ತ
ಒಂದು ಹಿಂಗೆ ಹಿಂಗೆ ತಿಂತಾನ ಸಾಕು, ಬೆಸ್ಟಾಗಿ ಅನ್ಕೋತ ಹೋಗ್ಬಿಡ್ತಾನ.
ನೋಡು. ಯಾವ ನೀನು ಏನ್ ಮಾಡ್ಬೇಡ. ಇಲ್ಲ, ನನಗೆ ಯಾಕೆ ತಿನ್ನಲ್ಲ ಅಂದ್ರ
ಹೆಂಗಂತಾರ ತೋರಿಸ್ತಾರ ಹೆಂಗ?
ನೀನು ಊರದ ಕತಿ ಹೇಳ್ಬೇಡ, ತಿನ್ನು.
ಇಟ್ಟತ್ತಲ್ಲ ಹಲ್ಲು ನೋವಿತ್ತು, ಹಿಂಗ್ ಕೂತಿದ್ಲು, ಹಿಂಗ್ ಕ್ಯೂರ್ ಆಗ್ಬಿಟ್ಲು ನೋಡಿ ಯಾಕೆ.
ಹಲ್ಲು ಹೋಯ್ತು, ಹಲ್ಲು ಹೋಯ್ತು. ಇನ್ನ ಹೇಳನ್ ಡಾಕ್ಟ್ರ್, ಒಂದು ವರ್ಷ 6 ತಿಂಗಳು ಬರಂಗಿಲ್ಲ ಹಂಗೆ ಅಂತ ಹೇಳನ್ ಬ್ಯಾನಿ.
ಹಂಗಿಲ್ಲೇ ಹೋದ ನಿನಗ ಮತ್ತ ಕಿತ್ತ ಈಗ ಬಂದೀವಿ ಇಲ್ಲಿ, ಅದನ್ನ ಹಲ್ ಕಿತ್ತಿಸಿ ಬ್ಯಾರೆ ಹಲ್ಲನ್ನ ಆರ್ಡರ್ ಕೊಟ್ಟು ಹಾಕಿಸ್ಬಿಟ್ಟು ಅಂದ್ರೆ ದುರಸ್ತ ಆಗ್ಬಿಡ್ತೈತೆ ಅದು.
ಹಾಂ,
ಇಲ್ಲಿ ಯಾಕಂದ್ರೆ ಈಗ ಕಡಿಮೆ ಆಗತ್ತೆ, ಮತ್ 4 ದಿನ ಬಿಟ್ಟು ಮತ್ತೆ ಏನಾಗತ್ತೆ, ಪೇನ್ ಸ್ಟಾರ್ಟ್ ಆಗತ್ತೆ, ನೋವು ಸ್ಟಾರ್ಟ್ ಆಗತ್ತೆ. ಅದಕ್ಕೆ ಏನ್ ಮಾಡೋನು, ಒಂದ್ ಅದು ಬರ್ಲಿ ಅಂದ್ ಇದು ಕಾರ್ಡ್ ಬರ್ಲಿ, ಕಾರ್ಡ್ ಬಂತಂದ್ರೆ ಫ್ರೀದಾಗ ಆಗ್ಬಿಡ್ತೈತಿ, ಮಾಡಿಸ್ಬಿಡೋನು.
ಇರಲಿ, ನಾ ಮಾಡ್ಸಕತ್ತೆ, ಅವು ತಿನ್ನು, ಮಾತ್ನ್ಯಾಗ ಮರ್ಸಬೇಡ.
ಇಲ್ಲ ಯಾರ್ ಯಾವ ನಾ ತಿನ್ನೋ ಪ್ರಶ್ನೆ ಬಂದಿಲ್ಲ, ನಾವು ಓಡೋದದು ಐತಿ ಡೈಜೆಷನ್ ಕೆವ ಓಡೋ ತ್ರಾಸ,
ಯವ್ವ, ಯಾವತ್ತು ಇದೇ ಕತಿನಿ ಹೇಳ್ತಿಲ್ಲ ಯಪ್ಪ ನೀನು.
ಯಾವ ಓಡೋ ತ್ರಾಸ ಏನ್ ನಿಮ್ಗೆ ಗೊತ್ತಿದ್ದಿಲ್ಬೇಕಂದ್ರ
ಈಗ ತಿಂದ್ರ ತ್ರಾಸು ಮಾತು ಈಗ ಹೋಗ್ತಿದ್ದಿ ಇದಕ್ಕೆ.
ಯಾವ ನಮ್ಮ ಅವ್ವ ಏನ್ ಮಾತಾಡ್ತಾಳ ಏನ ಆ ವಿಡಿಯೋದ ನಡೀತಿರತ್ತೆ, ಹಂಗ ಮಾತಾಡಿದ್ರ ನಾ ನೀವು ಅನ್ಬೇಡ ಹಂಗ ಏನಂತ ತಪ್ಪ ಇಲ್ಲ.
ಇಡೇ ನಡಿದ ಯಾರು ಅವ್ರಿಗೆ ಬರಲ್ಲ ಏನು ಇಡ ನೋಡೋರಿಗೆ, ಇಡ ನೋಡೋರು ಹೋಗಬೇಕು.
ನನ್ಗೆ ಡೈಜೆಷನ್ ಸರಿಯಾಗಿ ಆಗೋದಿಲ್ಲ, ಅದಕ್ಕೆ ನಾನು ಸರಿಯಾಗಿ ಈಗ
ಯಾಕೆ ಮಿಷಿನ್ ಕೆಟ್ಟ ಕೇಳ್ರಿ ಹೊಟ್ಟೆನ
ಒಂದು ಎರಡು ತಿನ್ನು, ಎರಡು ಬಾಯಾಗ
ತಿಂದಿನೀಗ.
ಎಲ್ಲಿ ತಿಂದೇ ಇಲ್ಲ ನೋಡು.
ಯಾವಾಗ ತಿಂದು
ಯವ್ವ, ನನ್ನ ಮಾತು ಕೇಳವ್ವ.
ಆಂಟಿ ಇನ್ನೇನೇನು ಮಾಡ್ಕತ್ಬೇಡ.
ಚಂದ ಮಾಮ ನೋಡು, ಚಂದ ಮಾಮ ಚಂದ ಮಾಮ ಬಾ.
ಚಂದಮಾಮ ಇಲ್ರಿ, ಸೂರ್ಯಮಾಮ ಅದಾನೆ.
ಒಂದೇ ತಿನ್ಬಾರ್ದು, ಇನ್ನೊಂದು ತಿನ್ನು, ಒಂದು ತಿನ್ನು, ಒಂದು ತಿನ್ನು.
ಯಾವ ಡೈಜೆಷನ್ ಆಗೋದಿಲ್ಲ ಯವ್ವ. ನಿನ್ ಕಾಲ್ ಬರ್ತೀನಿ ಅವ್, ನನ್ನ ಮಾತು ಕೇಳವ್ವ, ನಾ ಓಡ್ಬೇಕು, ನಾನು ತ್ರಾಸ ಆಕತಿ.
ನೀ ಊರು ಬಂಡು ಬಡಿಬೇಡ ಏ ಮಾನ್ಗೇಡಿ.
ಹೌದು, ನಂಗ ತಿನ್ನೋ ಪ್ರಶ್ನೆ ಬಂದಿಲ್ಲ. ನಾ ತಿನ್ನಕ್ ಕೂತ್ರ ಚೀಲ ಒಬ್ನ ಖಾಲಿ ಮಾಡ್ತೀನಿ.
ಓ
ನಾ ಓಡ್ಬೇಕವ್ವ, ತ್ರಾಸ ಆಗತ್ತ, ನಾಳೆ ಡೈಜೆಷನ್ ಆಗೋದಿಲ್ಲ.
ಬಿಡು, ಇದೊಂದೇ ತಿನ್ಬ ಬಿಡ,
ಒಲ್ಲೆ ನನ್ ಕಾಲ್ ಗೊತ್ತಂತ ಕಾಲ್ ಬೇಡ್ರಿ, ತಿನ್ನು ಪುರ್ತೆ ನನ್ ಕಾಲ್ ಬೇಡ್ರಿ. ನಾ ಡಯಟ್ ಮಾಡ್ಬೇಕಂತ ನನ್ನ ಪ್ಲಾನ್ ಐತಿ, ದಯವಿಟ್ಟು ಕಾಲ್ ಬೇಡ್ರಿ. ನಾ ಏನೋ ಸ್ಲಿಮ್ ಆಗ್ಬೇಕು.
ತಿನ್ಬೇಡ.
ತಪ್ಪಿ ನೀವು ಬಾಯಿ ಹಾಕೊಂಡಾರ ಮತ್ತ
ಇಲ್ಲ ಸ್ಲೀಮ್ ಆಗ್ಬೇಕಂತ ನೋಡವ ಏನ.
ಅಂದ್ರೆ ಏನ ತೆಳಗಾಗ್ಬೇಕು.
ಅವ್ರಿಗೆ ಹೆಣ್ ನೋಡಕ್ ಹೋಗೋರ್ ಅದಾರತ್ತ.
ನೀನು ಆರಿಗೆ ಅವರು ಇಟ್ಟಿಟ್ಟು ಹೊಟ್ಟಿ ಬಿಟ್ಕೊಂಡು ಹಿಂಗೆ ಹೆಂಗೆ ತಿರ್ಗಾಡ್ತಾರೆ ಮಲ್ಲಿ.
ಅವ್ರ ಕೆಲಸನ ಬೇರೆ ಇರ್ತೈತಿ, ನಮ್ಮ ಕೆಲಸ.
ಅಲ್ರಿ, ಅವ್ರ ಮುಂದಿನ ತಿಂಗಳ ಹೊಸ ವರ್ಷಕ್ಕೆ ಹೆಣ್ ನೋಡಕ್ ಹೊಂಟಾರತ್ತ.
ಹೌದಾ? ಇವಂಗ
ಬೆಂಕಿ ಹಚ್ಚಬೇಡಲೇ, ಬೆಂಕಿ ಹಚ್ಚಬೇಡ.
ಅಂದಾರಿ ನನಗ್ ಕರೆಗ್ ಅಂದಾರ.
ನೋಡಿ ಬಿಡಲ್ಲ, ಯಾಕೆ ಬರ್ತಾಳ
ಅದ ಹೇಳತ್ತೀನಿ ಮತ್ತ. ಅದಕ್ ಸಿಲಿಮ ಶಿಲಿಮ ಹಾಕತ್ತಾರ, ಅದಕ್ಕ ಶಿಲಿಮ್
ಸಿಲಿ
ಬರ್ಲಿ ಬರ್ಲಿ,
ಶಿಲಿಮ. ಒಬ್ರಲ್ಲ ಇಬ್ರ ಕೈಯ ಸ್ವಸ್ಥರ ಕೈಯಾಗ,
ಸ್ಲಿಮ್ ಆಗಲಿ. ನಾನೇನು ನನಗೆ ಆ ಸೊಸಿ ಬೇಕಾಗಿಲ್ಲವ್ವ.
ಇಬ್ರ ಕೈಯ ಸ್ವಸ್ಥರ, ಆ ಕಡೆ ಒಬ್ರು ಈ ಕಡೆ ಒಬ್ರು.
ಕಮ್ಗ
ಅಂದ್ರ ಸೊಸಿ ಬರ್ತಾಳ ನಿನಗ ಕಾನ್ಫಿಡೆಂಟ್ ಅಂದ್ರ ನಿನಗ ಐತ್ ಪಕ್ಕ ಐತಂದ.
ಹಾ,
ನೀ ಮಾತಾಡಿದ್ ನಮ್ಗೇನು ಗೊತ್ತ?
ಯವ್ವ ನಾ ಮಾತಾಡಿಲ್ಲ ತಾಯಿ.
ಆ ಸೊಸಿ ಮೇಲೆ ಯಾರೂ ಬರಂಗಿಲ್ಲ ಆಕಿನ ಮ್ಯಾಲ.
ಅಲ್ಲ ನಾ ಏನ ನೀನು
ಆ ಕಡೆ ಒಬ್ರು ಈ ಕಡೆ ಒಬ್ರು ಕೊಡ್ತಾರ ನಿಮ್ಗೆ ರೊಟ್ಟಿ.
ಹಿಂಗೆ ಹಿಂಗೆ ತೆಗೆದು ಕೊಟ್ರದ ಈ ಕಡೆ ಹೋಗಿ ಬೀಳ್ತೀನಿ ನಾನು ಒಪ್ಪರಿ.
ಅಮ್ಮೋ ಅಮ್ಮೋ ನೀ ನನ್ನ ಮುಖ
ಅಮ್ಮ ಬೆಳತನ ಕಡೈತಿ ಈಗ ಆಗ್ಲ ಚಂದ.
ಅಮ್ಮೋ ನನ್ನ ಎರಡು ಕಣ್ಮುಚ್ಚಾಳಿ
ಒಟ್ಟು ಕೋಲ್ಯಾಗ ಹೋದೇ ಇಲ್ಲೋ, ಕೋಲ್ಯಾಗ ಹೋದೇ ಇಲ್ಲೋ, ಯಾರು ಹಾಕ್ತಾರ ಯಾರು ಬಿಡ್ತಾರ.
ಓರ್ ಔಟ್ ಓರ್ ಅವನೇ ಗೊತ್ತೇ ಜೀವನ ತಿನ್ಬೇಡ್ರಿ.
ಬಾರೇ ಬಾ ಕಡೆ ಒಲ್ಲೆ ನೋಡು, ನೀ ಯಾರು ತಿನ್ಬಸ್ಸಣ್ಣು. ಇದು ಮಾಲ್
ಏ ನಿಮಗ್ ಏನ್ ಮರಾಗಿನ್ ಹಿಂಗ್ ಕೈ ಮಾಡತ್ತಾರ್ರಿ?
ಏ ಇಲ್ಲ
ಏನ್ ಕೈ ಮಾಡ್ಯಾರ? ಬೇಕಾದ್ರೆ ನಾನು ಹೊಳ್ಳಿ ವಿಡಿಯೋ ತೋರಿಸ್ತೀನಿ ಆಮೇಲೆ.
ತೋರ್ಸಿ ಯಾವ ನಾ ನಿನಗೆ ಅಂತೀರ ಬೇ
ಏಪ ನಾವು ಏನು ದನ ಯಾರು ನಾಚುದಿಲ್ಲ ತಿನ್ನೋದಕ್ಕ ಮಾಡೋದಕ್ಕ.
ಯಾವಾಗ
ಇಲ್ಲ ತಿನ್ನೋದಕ್ಕ ಮಾಡೋದಕ್ಕ ಯಾರು ನೀವು ಒಂದು ಅರ್ಧ ರೊಟ್ಟಿ ಉಂಡ್ರೆ ನಾನು 4 ರೊಟ್ಟಿ ಉಂಡು ಹೇಳ್ತೀನಿ.
ಯವ್ವ ಕರುಂಗಲಿ ಮಾಲ ಕೊಳ ಬಿತ್ತಂದ್ರ ಒಟ್ಟ ಯಾರು ನನಗೆ ಏನು ಪಿಟಿಕ್ ಶಬ್ದ ಬರಬಾರ್ದು ನನಗೆ.
ನಾನು ನಾಚು ಮಗಳಲ್ಲ.
ನಾನು ನಿಂಗಪ್ಪನ ಹಾಕೊಂಡಿನ ಹೇಳ್ರಿ ನೀವು.
ನಾವು ನಿಂಗಪ್ಪದ ನಮ್ಮಲ್ಲಿ
ಹಾ,
ನಿಂಗಪ್ಪನ ಬೇರೆ, ಕರುಂಗಲಿ ಮಾಲಾನೇ ಬೇರೆ.
ಇವೆಲ್ಲ ಕರಂಗುಲಿ ಈಗ ಬಂದಾವ
ಇದಕ್ ತದ್ವಿರುದ್ಧವಾಗಿ ಒಟ್ಟ ನೋಡ್ಕೋಬಾರ್ದ ಹೇಳ್ತೇನೆ, ಭಾಳ ಕೆಟ್ಟ ಡೇಂಜರ್ ಐತಿ ಇದು.
ನಾ ಏನ ತದ್ದು
ಕರಂಗುಲಿ ಬಂದಿದ್ದು 3 ದಿನ ಆತು. ಲಿಂಗಪ್ಪ ಇಡೀ ಜಗತ್ತನ್ನೇ ಸೃಷ್ಟಿ ಮಾಡಿದ ಲಿಂಗಪ್ಪ ಅದಾನವ.
ಹುಟ್ಟಿದ 5 ದಿನಕ್ಕೆ ಬಂದ ನೀವು.
ಹಾ, ಕರಂಗುಲಿ ಅದು ಕರಂಗುಲಿ.
ಹುಟ್ಟಿ 5 ದಿನ ಆಗ್ತದಲ್ಲ, ನಿಂಗ ಕಟ್ಟಿಸ್ಬೇಕಂತಾರೆ ಮೊದಲು.
ನೀನ್ ಕರಂಗುಲಿ ಕಟ್ಟಿಸ್ಬೇಕತ್ತಾರ?
ನಿಂಗ ಕಟ್ಟದಿಂದ ಮುಂದಿನದಾಗದ ಹುಟ್ಟಿದ 5 ದಿನ ಕುಂಕುಮ ಬಂದೈತಿ ಹುಟ್ಟಿದ
ಯಾಕೆ ಜೀವ ತಿನ್ನತ್ತೀರಿ ನೀವು ನಂದು?
ಎಲ್ಲ
ಕರಂಗುಲಿ ಕಟ್ಟಿಸ್ಬೇಕತ್ತಾರ?
ನೋಡ್ರಿ, ನೀವ್ ಅಂತೀರಿ ಅಜ್ಜಿ ಜೀವ ತಿನ್ನಕ್ ಹೋಗ್ಬೇಡ್ರಿ ಅಂತೇಳಿ, ಅಜ್ಜಿನ ಜೀವ ತಿಂತಾರೆ ನಿಮ್ಗೆ ಗೊತ್ತಿಲ್ಲ.
ಅಲ್ಲ. ಹುಟ್ಟಿದ 5 ದಿವ್ಸಕ್ಕ ನಿಂಗೆ ಬಂದೈತಿ,
ಅಲ್ಲ ಕರಂಗುಲಿ.
ಹ್ಮ್
ಹುಟ್ಟಿದ 5 ದಿವ್ಸಕ್ಕೆ ಕುಂಕುಮ ಬಂದೈತಿ.
ಹ್ಮ್
ಈಗ ಏನಂತಾರೆ, ಗಂಡ ಸತ್ ಕೂಡಲೇ ಕುಂಕುಮ ಹಚ್ಚ ಬರ್ತಾರ.
ಹ್ಮ್
ಕೆಲವೊಬ್ರು ಏನಂತಾರ, ಹುಟ್ಟಿದ 5 ದಿನಕ್ಕೆ ಕುಂಕುಮ ಬಂದೈತಿ, ಗಂಡ ಅವಾಗಿದ್ ನಾನು
ಹಾ, ಯಾವ ಜೋಗಿ ಅಂತ ಏನು ಮಾಡ್ತೀವಿ ಅಂತಾರ.
ಕಾಲುಂಗ್ರ ತಾಳಿ ಅಟ್ಟ ಗಂಡಂದು ಹೂವು.
ಹಾ
ಹಾಂ ಇರ್ತಾವು ಖರೆ.
ಹೂವನ ಮೊದ್ಲೇಕಿಂದನ ಇರ್ತಾವ ಹೂವದ.
ಹುಟ್ಟಿದ 5 ದಿವ್ಸಕ್ಕೆ ಕುಂಕುಮ ಬಂದೈತಿ, ಅದು ಕುಂಕುಮ ತೆಗಿಬಾರ್ದು.
ಹ್ಮ್
ಮತ್ತು ತೆಗಿಯತಾನ ಸೆಂಟಿಮೀಟರ್ ಅಲ್ಲ
ಇವ ನೀ ಸೆಂಟಿಮೆಂಟ್ ಹೇಳ್ಕೊತ ಬರ್ಬ್ಯಾಡ್ರಿ.
ಅವೇ
ಹೇಳ್ತಾರ.
ನೋಡವ, ನಿನ್ನ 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 ಲಿಂಗುನ ಫಸ್ಟ್ ಬಂದೈತಿ, ನನ್ ಸೆಕೆಂಡ್ ಬಂದೈತಿ.
ಕರುಂಗ್ರಿ ಕರುಂಗ್ರಿ ಯಾವಾಗಿಂದ ಬಂದದ್ ಕೇಳ್ರಿ.
ಆ ಥರ ನೀ ಸೆಕೆಂಡ್ ಬಂದೆ ಆಯ್ತಾ?
ಯಾಕ ಏನ ನೂಲದ
ಅನ್ಬಾರ್ದು ಬೇ, ಇದು ದೇವ್ರದ.
ಕರ್ನೂಲ
ಕರ್ನೂಲ್, ಓ ಕರ್ನೂಲ್ ಅಲ್ವೇ,
ಕರುಂಗ್ರಿ
ಕರಂಗೈ ನೂಲ
ಯಾವ ಕರುಂಗಲಿ ಮಾಲ ಬೇ, ಕರುಂಗಲಿ ಮಾಲ.
ಕರಂಗಲಿ ಮಾಲ ಕರಂಗೋಲಿ ಮಾಲ.
ಹಾ,
ಕರಿ.
ನೀ ಜಪ ಮಾಡ್ತೇನ?
ಗಲ್ಲ ಬಿಡ್, ಸಾಕ್, ಗಲ್ಲ ಬಿಡ್, ಗಲ್ಲ ಬಿಡ್, ಗಲ್ಲ ಬಿಡ್,
ಹಾ
ಅಲ್ಲ, ಮಂದಿ 108 ಮಣಿ ಜಪ ನೀ ಮಾಡ್ತೇನ?
ಗಲ್ಲ ಬಿಡ್, ದೇವ್ರದ್ದು.
ನಾ ಹೇಗಲ್ಲ ಮಾಡ್ಕೊಳ್ಬಿಡ.
ಅಲ್ರಿ, 108 ಮನಿ ಎನಿಶ್ ಹಾಕಿಸ್ಕೊಂಡ್ ಪೋನ್ಸ್ಕೊಂಡ್ ಬಂದಾರ ಒಂದ್ ದಿನಾರ ಜಪ
ಒಂದು ದಿವಸ ಸರಿ ಹಿಂಗೆ ಅನ್ಬೇಕು, 108 ಸಾರಿ ಓಂ ನಮಃ ಶಿವ ಓಂ ನಮಃ ಶಿವ ಓಂ ನಮಃ ಶಿವ.
ಯಾವ ನಾನು ಮನಸ್ಸಾಕ್ಷಿ ಮುಟ್ಕೊಂಡು ಹಾಕ್ತೀನಿ ಅಂದಿನ ಅವನ ಅಂದಿನ ಅಂದಿನ ಹಿಂಗೆ ಅನಿಸೀನಿ.
108 ಸಲ.
ಅದನ್ನು ತೋರಿಸ್ತೇನಗ. ಹಿಂಗೆ ಹಿಂಗೆ
ದಂಡಲಿಂದ ಹಿಡಿಬೇಕು. ಏಯ್
ಹಿಂಗೆ ಹಿಂಗೆ ಅನ್ಸಿನಾಗ ಹಿಂಗೆ ಅನ್ಸಿನ ಏನಂತೀನಿ, ನನಗೆ ಕಲ್ಸಾಕ್ ಬರ್ಬೇಡವ.
ಸರ ಸರ ಸರ್ ಹೋಗ್ಬೇಕು ಕೈಯಾಗ.
ಅವು ಒಂದಕ್ಕೊಂದು ಹತ್ಕೊಂಡಿದ್ರೆ ಅದಕ್ಕೇನು ಬಿಡಿಸ್ಲೇ ಗೊತ್ತಿಲ್ಲ. ಹೋಗ ಹೋಗಿ ಜೀವನ ಮಾಡೋತ ಬಾ ನೀ ಕೂತಲ್ಲ ತೂಕಡಿಸ್ಬೇಡ ನೀನು ಬಾ.
ಅಂದರೆ ಅದೊಂದು ಚಿಂತೆ ಅವಂಗ.
ನಮ್ಮೊಂದೇ ಚಿಂತೆ, ನಾವಿಬ್ರು ದೇವ್ ಇದ್ದಂಗದೀವಿ, ನಮ್ಮನ್ನ ಕೇರ್ ಮಾಡಲ್ಲ ನೋಡು.
ಹೋರಿ ಬೇ ಹೋರಿ.
ಏ ಹೋಗುದಿಲ್ರಿ, ನಾವ್ ಎಲ್ಲಿ ಹೋಗುದಿಲ್ಲ ಇವತ್ತ, ಎಲ್ಲಿ ಹೋಗ್ಬಾರ್ದಂತ ಡಿಸೈಡ್ ಮಾಡ್ಬಿಟ್ಟೇವಿ.
ಅದಕ್ಕೆ ತೆಗೆದಿಡ್ತೀವಿ ನೋಡಿ ಹೂ
ಇಟ್ಬಿಡ್ರಿ
ಇಲ್ಲಿಗೆ ಬಿಡೋಲಕ್ಕ. ಎಲ್ಲಿ ತಿನ್ನು ತಿನ್ನೋನು ನಾವು.
ಅತ್ತಿರಿ. ಏನ
ಬೈಬೇಡ ಪವನ ಹಿಂದೆ ಮರೆಗೆ
ಬೆಂಕಿ ಹಚ್ಚದಾಗ, ಬೆಂಕಿ ಹಚ್ಚದ ವಿಡಿಯೋದಾಗ ಐತ್ರಿ, ತೋರಿಸ್ತೀನಿ ನಾನು ಒಳ್ಳೆ.
ನೋಡಿ ನೀ. ಹಾ ಹಾ ನೋಡಿ.
ಬೆಂಕಿ ಹಚ್ಚದ ನಾನು
ಬೆಂಕಿ ಹಚ್ಚದ. ನಾ ಬರೀ ಬೆಂಕಿ ಹಚ್ಕೋತೇ ಬಂದೀನಿ ಅಪ್ಪ.
ನೀ ಎಲ್ಲ ನೀ ಎಲ್ಲ ಬೇ
ಅನ್ನತ್ತಾರ.
ಹಾಂ,
ಇಲ್ಲಿ ಬರ್ರಿ, ಇಲ್ಲಿ ಕುಂದ್ರ ಬರ್ರಿ.
ಈಕಿ ಬಿಡ ಬಿಡ,
ನಾ ನಾ ನಾ
ಬೆಂಕಿ
ಆಯ್ತು ಮುಗಿಸ್ಬಿಡ.
ಬರೇ ಬೆಂಕಿ ಹಚ್ಕೋತೆ ಬಂದೀನಿ.
ನೋಡ್ರಿ, ಇವತ್ತಿನ ಲಾಗ್ ಇಲ್ಲೇ ಮುಗಿಸಾಕತ್ತೀವಿ.
ಏನ ಮುಗಿದಿಲ್ರಿ,
ನಾವೇನ ಮುಗ್ಸಿಲ್ಲ.
ಇವ್ರ ಜೀವ ತಿನ್ನ ಜೀವ ಬಾಳ್ ತಿನ್ನತ್ತಾರ ಇವ್ರಿಬ್ರು.
ಏನ ಭಾಳ ಅದಾವ ಹೇಳು
ವಿಡಿಯೋ ಮುಗಿಸಾತೀವಿ, ಮತ್ ಮುಂದಿನ ವಿಡಿಯೋ ಸಿಗೊಂಡ್ರಿ. ಬಾಯ್ ಬಾಯ್, ನಮಸ್ಕಾರ, ಜೈ ಹಿಂದ್.
ನೋಡಿ. ನೀ ನಾವು ಅನ್ಬೇಕಲ್ಲ,
ಲೈಕ್ ಮಾಡ್ರಿ. ನಮ್ಮ ಒಂದು ನಾನು ಹೇಳ್ಬಿಡ್ತೀನಿ ಡೈಲಾಗ್ ಇವತ್ತು. ಲೈಕ್ ಮಾಡ್ರಿ, ಕಮೆಂಟ್ ಬೇಡ ಮರೆ.
ನೀ ಏನು ಅಲ್ಲಕ್ಕೆ ಹೋಗ್ಬೇಡ.
ನೀ ಹೇಳ್ತೇನ? ಹಾ, ಆಕಿಂದ ಆಕಿನೇ ಆತ ಹೇಳ್ಬಿಡು, ಮುಗಿಸ್ಬಿಡು ಒಟ್ಟ, ಸಾಕಾಯ್ತು ನಿಮ್ಮ ಕಾಲಾಗ.
ಹಿಂಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಹಾಲು ಹಂಡತ್ಯಾರು ಮಜ್ಜಿಗೆ ಕರೆ.
ಅಲ್ಲ, ನಾ ಹೆಂಗ ನೀ ಅನ್ನು ನಾ ಮಾಡಿ ತೋರಿಸ್ತೀನಿ.
ಲೈಕ್ ಮಾಡಂದ್ರೆ ಹೆಂಗೆ ಸಣ್ಣ?
ನೀ ಅನ್ನು ನಾ ಬಾಯಿಲೆ ನಾ ಮಾಡಿ ತೋರಿಸ್ತೀನಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ,
ಹ್ಮ್.
ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮಸ್ಕಾರ ರೀ.
ನಮಸ್ಕಾರ ರೀ. ಮತ್ತೆ ಮುಂದಿನ ನಿಮಿಷದಲ್ಲಿ ನನ್ನ ಜೀವತಿನ ಜೀರಿಗೆ ಇರ್ತಾರೆ ಸಾಕ್ರಿ. ಕಟ್ ಮಾಡ.